ನಾವಿಬ್ರು ಚೆನ್ನಾಗಿದ್ದೀವಿ, ಇದೇ ತರ ನಮ್ಗೆ ಆಶೀರ್ವಾದ ಮಾಡಿ. ಏನೋ ಕೋಪ ಇದ್ರೆ ಸ್ವಲ್ಪ ಶಾಂತಿ ಮಾಡ್ಕೊಮ್ಮ, ಹ್ಮ್ ಸ್ವಲ್ಪ ಕಂಟ್ರೋಲ್ ಇರ್ಲಿ.
ಶಾಂತಿ.
ನನ್ನ ಮಗಳು ಅಂತಾನೆ ನಾನು ಮಾತಾಡೋಸೋದು.
ಹೌದು.
ನಮ್ಮ ಮಕ್ಳಿಗೆ ಏನೋ ನಮ್ಮ ಕೈಯಿಂದ ಪ್ರೀತಿಯಿಂದ ಒಂದು ಏನೇ ಆಗಲಿ, ನಾವು ಬೇರೆ ಚಾನಲ್ ನೋಡ್ತಾ ಅಡುಗೆ ಕಾರ್ಯಕ್ರಮ ಆಗ್ಬೋದು, ಬೇರೆ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ರಿ.
ಹಾ.
ಅದು ನನ್ನ ಸೊಸೆನೇ ಯೂಟ್ಯೂಬ್ ಆತಾರೆ ಅಂತ ಗೊತ್ತಿಲ್ಲ. ನೋಡಿ ಹೆಂಗ್ ಹೇಳ್ತಾರೆ ನೋಡಿ ಸೊಸೆಯ.
ಹಲೋ ಫ್ರೆಂಡ್ಸ್, ನಮಸ್ಕಾರ, welcome back to Lachus Parapancha. ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಬಂದು Q and A vlog ಆಗಿರುತ್ತೆ. ಸೊ ಆಲ್ರೆಡಿ ನಿಮಗೆ ಆಬ್ವಿಯಸ್ಲಿ ಟೈಟಲ್ ಥಂಬ್ನೇಲ್ ನೋಡಿದಂಗೆ ಗೊತ್ತೇ ಆಗಿರುತ್ತೆ ಏನು ಅಂತ, ಬಟ್ ಸ್ಟಿಲ್ ಸೊ ನಮ್ಮ ಅತ್ತೆ ಜೊತೆ Q and A vlog, question and answer vlogs ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸೊ ನನಗೆ ತುಂಬಾನೇ ಎಕ್ಸೈಟೆಡ್ ಆಗ್ತಿದೆ, ನರ್ವಸ್ ಆಗ್ತಿದೆ, ಏನು ಕೇಳಲಿ ಏನು ಬಿಡ್ಲಿ ಅಂತ. ಸೊ ಏನೆಲ್ಲ ಕ್ವಶನ್ಸ್ ಕೇಳ್ತೀನಿ, ಅವ್ರ ರಿಯಾಕ್ಷನ್ಸ್ ಹೇಗಿರುತ್ತೆ ಅಥವಾ ಅವ್ರ ಆನ್ಸರ್ ಹೇಗಿರುತ್ತೆ ಅಂತ ಫುಲ್ ಈ ಒಂದು ವ್ಲಾಗ್ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತೀನಿ. Because I really hope, I mean not I hope, I know that ಈ ಒಂದು ವ್ಲಾಗ್ ತುಂಬಾನೇ ಫನ್ ಆಗಿರುತ್ತೆ ಅಂತ, and something out of the box at least for me. Because ಏನ್ ಗೊತ್ತಾ, ನಾನು ಅನ್ಕೋತಾ ಇದ್ದೆ ಮಮ್ಮಿ ಜೊತೆ ಮಾಡೋಣ ಅಥವಾ ಅಕ್ಕ ತಂಗಿ ಜೊತೆ ಅಥವಾ ಅರುಣ್ ಜೊತೆ. ತುಂಬಾ ಜನ ಹೇಳ್ತಾ ಇದ್ರು ಅರುಣ್ ಅವ್ರ ಜೊತೆ Q and A vlog ಮಾಡಿ ಅಂತ. ಸೊ ಯಾಕೋ ಯಾರ ಜೊತೆನೂ ಮಾಡೋ ಅಂತ ಇದು ಬಂದಿಲ್ಲ, ನಮ್ಮ ಅತ್ತೆ ಜೊತೆನೇ ಮಾಡ್ಬೇಕು ಅಂತ ಇತ್ತೇನೋ. ಸೊ ಇವಾಗ ನಮ್ಮ ಅತ್ತೆ ಜೊತೆ first Q and A vlog ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನಾನು ಏನ್ ಗೊತ್ತಾ, ನೀವು ನಂಬಲ್ಲ, ನಾನು Q and A vlog ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸರ್ಚ್ ಮಾಡ್ತಾ ಇದ್ದೆ, ಲೈಕ್ ಏನೆಲ್ಲ ಕ್ವಶನ್ಸ್ನ ಕೇಳ್ಬೋದು, ಯಾವುದು ಒಂಥರ ಎಂಟರ್ಟೈನ್ ಆಗಿರುತ್ತೆ ಅಥವಾ ಯಾವುದು ಸಮಥಿಂಗ್ ವೈರಲ್ ಕ್ವಶನ್ಸ್ ಅಂತ ಇರುತ್ತಲ್ಲ, ಸೊ ಆ ಥರದೆಲ್ಲ ನಾನು ಸರ್ಚ್ ಮಾಡ್ತಾ ಇದ್ದೆ. ಬಟ್ ಟು ವೆರಿ ಆನೆಸ್ಟ್ ಅಲ್ಲ, ನನಗೆ ಅಷ್ಟೊಂದು Q and A vlog ಸಿಕ್ಕೇ ಇಲ್ಲ ನಮ್ಮ ಕನ್ನಡ ಯೂಟ್ಯೂಬ್ ಯೂಟ್ಯೂಬಲ್ಲಿ. ಮೇ ಬಿ ಮಾಡಿರ್ಬೋದೇನೋ, ಬಟ್ ನನಗೆ ಸಿಕ್ಕಿಲ್ಲ. ನನಗೆ ಅದು ಲೈಕ್ ತುಂಬಾ ಹುಡುಕ್ತಾ ಇದೆ, ಯಾರನ್ನ ಮಾಡಿರ್ತಾರೇನೋ, ಸ್ವಲ್ಪ ನೋಡೋಣ ಯಾವ ಥರ ಇರುತ್ತೆ, ಯಾವ ಥರ ಎಂಟರ್ಟೈನ್ಮೆಂಟ್ ಕ್ವಶನ್ಸ್ ಇರುತ್ತೆ ಅಂತ. ಬಟ್ ನಂಗೆ ಆನೆಸ್ಟ್ ಆಗಿ ಸಿಕ್ಕಿಲ್ಲ. ಬಟ್ ಏನಾದರೂ ಆ ಥರ ಮಾಡಿದ್ರೆ ಪ್ಲೀಸ್ ನನಗೆ ಆ ಲಿಂಕ್ನ ಶೇರ್ ಮಾಡಿ ಮಾಡಿ ಖಂಡಿತ ನಾನು ಅದನ್ನ ನೋಡ್ತೀನಿ friends. And so I thought that okay, this would be something different, ನಾನೇ ಫಸ್ಟ್ ಮಾಡಿರ್ತೀನಿ ಅಥವಾ ನಾನು ಫಸ್ಟ್ ಇಲ್ಲ ಅಂತಂದ್ರು ಮೇ ಬಿ ತುಂಬ ಕಡಿಮೆ ಯೂಟ್ಯೂಬರ್ಸ್ ನಾನು ಒಬ್ಳು ಮಾಡಿರ್ತೀನಿ ಅಂತ ಒಂದು ಅನ್ಸ್ತೈತೆ ನನಗೆ. ಅಗೇನ್ ಸಪೋಸ್ ಜಾಸ್ತಿ ಜನ ಮಾಡಿದ್ರೆ ಪ್ಲೀಸ್ ನನಗೆ ಲಿಂಕ್ನ ಶೇರ್ ಮಾಡಿ, ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಏನಕ್ಕೆ ಇದು ಹೇಳ್ತಾ ಇದೀನಿ ಅಂತಂದ್ರೆ, ಇದು ಬಂದು ಪಾರ್ಟ್ ಒನ್ ಆಗಿರುತ್ತೆ. ಸೊ ಪಾರ್ಟ್ ಟು ನೀವು ಕೆಲವೊಂದು ಕ್ವಶನ್ಸ್ನ ನನಗೆ ಕಾಮೆಂಟ್ ಮಾಡಿ ಕೇಳಿ, ಅಥವಾ ಬೇರೆ ಯೂಟ್ಯೂಬರ್ಸ್ ಮಾಡಿರ್ತಾರಲ್ಲ, ಸೊ ಆ ಒಂದು ಕ್ವಶನ್ಸ್ ನಾನು ತಗೋತೀನಿ ಆ್ಯಂಡ್ ಸೇಮ್ ಕ್ವಶನ್ಸ್ನ ಮತ್ತೆಗೂ ಸಹ ಕೇಳ್ತೀನಿ. Because ಅವ್ರ ರಿಯಾಕ್ಷನ್, ಅವ್ರ ಆನ್ಸರ್ ಆಬ್ವಿಯಸ್ಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ಥರ ಒಂದು ಕ್ಯಾಪ್ಚರ್ ಮಾಡೋಕ್ಕೆ ಫ್ರೆಂಡ್ಸ್. ಆ್ಯಂಡ್ ಸೊ ಬನ್ನಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಂಗೆ ನಿಜವಾಗ್ಲೂ ಹೆಂಗೆ ಅನ್ಸ್ತೈತೆ ಅಂತಂದ್ರೆ, ಒಂಥರ ಎಕ್ಸಾಮ್ ಬರೀಬೇಕಾದ್ರೆ ಒಂದು ಢಗ್ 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 ಫೀಲಿಂಗ್ ಇರುತ್ತಲ್ಲ, ಸೊ ಆ ಥರ ಅನ್ಸ್ತೈತೆ. ಅಂದ್ರೆ ತುಂಬಾನೇ ಕಂಫರ್ಟ್ ಝೋನ್ ಇದೆ ನಮ್ಮ ಅತ್ತೆ ಹತ್ರ, ಇಲ್ಲ ಅಂತಲ್ಲ, ಬಟ್ ಸ್ಟಿಲ್ ಸಮ್ಟೈಮ್ಸ್ ಅಂತ ಅನ್ಸುತ್ತೆ ಅಲ್ವಾ, ಲೈಕ್ ಏನ್ questions, suppose if in case ಈ ಕ್ವಶನ್ ಕೇಳಿದ್ರೆ ಅಯ್ಯೋ ಅವ್ರ ಭಯ, I mean ಸಾರಿ ಭಯ ಅಂತೀನಿ, ಅವ್ರ ಅವ್ರಿಗೆ ಬೇಜಾರಾಗ್ಬೋದೇನೋ ಅಥವಾ ಅನ್ಕಂಫರ್ಟೇಬಲ್ ಆಗ್ಬೋದೇನೋ, ಆ ಥರ ಎಲ್ಲ ಇರುತ್ತೆ ಅಲ್ಲ. ಸೊ ಅವೆಲ್ಲ ಮೈಂಡಲ್ಲಿ ಇಟ್ಕೊಂಡು ಕ್ವಶನ್ಸ್ನ ಕೇಳ್ತಾ ಇದೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ತುಂಬಾನೇ ನ್ಯಾಚುರಲ್ ಆಗಿರುತ್ತೆ. ನಮ್ಮ ಅತ್ತೆಗೆ ಯಾವುದೇ ಥರದ ಕ್ವಶನ್ಸ್ ಗೊತ್ತಿಲ್ಲ. ನಮ್ಮ ಅತ್ತೆಗೆ ಯಾಕೆ ಗೊತ್ತಿಲ್ಲ ಅಂತಂದ್ರೆ ನನಗೆ ಫಸ್ಟ್ ಆಫ್ ಆಲ್ ಯಾವ ಕ್ವಶನ್ಸ್ ಕೇಳ್ತೀನಿ ಅಂತ ಗೊತ್ತಿಲ್ಲ. ಕೆಲವೊಂದು ಮೈಂಡಲ್ಲಿ ಇದೆ ಅಷ್ಟೇನೆ, ಬಟ್ ಕೆಲವೊಂದು ನ್ಯಾಚುರಲ್ ಆಗಿ ರ್ಯಾಂಡಮ್ ಆಗಿ ಮೈಂಡಲ್ಲಿ ಹೆಂಗ್ ಬರುತ್ತೆ ಸೊ ಆ ಥರ ಕ್ವಶನ್ಸ್ ಎಲ್ಲ ಕೇಳ್ತೀನಿ. ಸೊ ಎಸ್, ನಿಮಗೆ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೂ ನಾನು ಬೇರೆ ಬೇರೆ ಥರ ಕ್ವಶನ್ಸ್ ಕೇಳಬೇಕು ಅಂತಂದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಲೈಕ್ ಇನ್ ಕೆಲವೊಂದು ದಿವಸದಲ್ಲೇ ನಾನು ಪಾರ್ಟ್ ಟೂನು ಮಾಡಿಬಿಡ್ತೀನಿ. ಅಗೇನ್ ಡಿಪೆಂಡ್ ಆಗುತ್ತೆ ನಿಮ್ಗೆ ಈ ಥರ ಕಾಂಟೆಂಟ್ ಇಷ್ಟ ಆಗುತ್ತೋ ಇಷ್ಟ ಆಗಲ್ವಾ ಅಂತ. ಇಷ್ಟ ಆಯ್ತು ಇಷ್ಟ ಆಯಿತು ಅಂತಂದರೆ ಆ್ಯಂಡ್ ನೀವು ಸಹ ನನಗೆ ಕ್ವಶನ್ಸ್ ನಾ ಸಜೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಪಾರ್ಟ್ ಟೂನು ಮಾಡ್ತೀನಿ. ಸೊ ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್. ಎಸ್, ಸ್ಟಾರ್ಟ್ ಮಾಡೋಕ್ಕಿಂತ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ರೆಡಿ ಆಗಬೇಕು. ರೆಡಿ ಅನ್ನೋದು ಏನೂ ಇಲ್ಲ, ನಾರ್ಮಲ್ ಇವಾಗ ಮನೇಲೇ ಇದ್ದೀನಿ, ಜಾಸ್ತಿ ರೆಡಿ ಆಗಲ್ಲ. ಬಟ್ ಸ್ಟಿಲ್ ಫಸ್ಟ್ ಒಂದು ಸ್ವಲ್ಪ ಅಟ್ಲೀಸ್ಟ್ ಕ್ಯಾಮ್ರಾದಲ್ಲಿ ಚೆಂದ ಕಾಣಿಸ್ಬೇಕು ಅಂತ ಸ್ವಲ್ಪ ರೆಡಿ ಆಗಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ತುಂಬಾ ಬಿಸಿಲಿದೆ, ನಿಮಗೆ ಆಲ್ರೆಡಿ ಗೊತ್ತೆ ನಮ್ಮ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಆ್ಯಂಡ್ ಫೇಸ್ ಸ್ಕಿನ್ ಸಹ ತುಂಬ ಡ್ಯಾಮೇಜ್ ಆಗುತ್ತೆ, ಟ್ಯಾನ್ ಆಗುತ್ತೆ, ಚೆನ್ನಾಗಿ ಹೈಡ್ರೇಟ್ ಸಹ ಆಗಲ್ಲ, ಒಂಥರ ಒಂಥರ ಪಿಗ್ಮೆಂಟೇಷನ್ಸ್ ಎಲ್ಲ ಒಂಥರ ಜಾಸ್ತಿ ಇದಾಗುತ್ತೆ ಅಂತ. ಸೊ ನನಗೆ ಸಹ ಅದನ್ನು ಸಹ ಕೇಳ್ತೀರಾ ನೀವು ಹೆಂಗೆ ಪ್ಯಾಂಪರ್ ಮಾಡ್ತೀರಾ ಅಂತ. ಸೊ ಏನು ಗೊತ್ತಾ, ಫಸ್ಟ್ ನಿಮ್ಮ ಬೇಸ್ ನಿಮ್ಮ ಬೇಸ್ ಸ್ಟ್ರಾಂಗ್ ಆಗಿದ್ರೆ ನೀವು ಎಷ್ಟೇ ಮೇಕಪ್ ಮಾಡಿದ್ರು ಅದು ಚೆನ್ನಾಗಿರುತ್ತೆ. ನಿಮ್ಮ ಬೇಸೇ ಸ್ವಲ್ಪ ಹಂಗೆ ಹಿಂಗೆ ಅಂತ ಚೆನ್ನಾಗಿಲ್ಲ ಅಂತ ಅಂದರೆ ನೀವು ಎಷ್ಟೇ ಮೇಕಪ್ ಮಾಡಿದ್ರು ಅದು ಚೆನ್ನಾಗಿ ಆಗಲ್ಲ. ಸೊ ಅದಕ್ಕೆ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಫಸ್ಟು ಲೈಕ್ ಮುಖ ತೊಳೆದ ತಕ್ಷಣ ಫಸ್ಟ್ ಯೂಸ್ ಮಾಡಬೇಕಾಗಿರೋದು ಪ್ರಾಡಕ್ಟ್ ಬಂದು ಇದು ಫ್ರೆಂಡ್ಸ್. ಸೊ ನಾನು ಫಸ್ಟ್ ಯೂಸ್ ಮಾಡ್ತಿರೋದು Good Vibes or the brightening toner. And ಇದು ಬಂದು ರೈಸಿಂದ ಮಾಡಿರೋದು ಫ್ರೆಂಡ್ಸ್. ಸೊ ನಿಮಗೆ ಗೊತ್ತೇ ಇದೆ, ಆಗಿನ ಟೈಮಲ್ಲಿ ಎಲ್ಲ we use to follow, like not we, like ನಮ್ಮ ಮಮ್ಮಿ ನಮ್ಮ ಅಜ್ಜಿದಿರು ಕೂಡ ಫಾಲೋ ಮಾಡ್ತಾ ಇದ್ರು. ಈ ಅಕ್ಕಿ ನೆನಾಕ್ತಾರಲ್ಲ ನೀರು, ಸೊ ಆ ನೀರಿಂದ ಅವ್ರ ಮುಖ ತೊಳಿತಾ ಇದ್ರು, because ಆ ನೀರು ತುಂಬಾನೇ ಹೆಲ್ದಿ ಅಂತ ಹೇಳ್ತಾರೆ. And that is a best toner, a very natural way ಅಂತ ಹೇಳ್ತಾರೆ ಫ್ರೆಂಡ್ಸ್. ಬಟ್ ಇವಾಗ ಅಲ್ಲ, ಅಷ್ಟೊಂದು ಟೈಮೂ ಇರಲ್ಲ ಅಥವಾ ಮರ್ತು ಹೋಗ್ತೀವಿ. ಕೆಲವೊಂದು ಸತಿ ಅದನ್ನ ಫಾಲೋ ಮಾಡ್ತೀವಿ, ಕೆಲವೊಂದು ಸತಿ ಅದನ್ನ ಮರ್ತು ಹೋಗ್ತೀವಿ. ಸೊ ಅದಕ್ಕೆ ಅಂತಾನೆ ಗುಡ್ ವೈಬ್ಸ್ ಅವ್ರದ್ದು ಅವ್ರದ್ದೇ ಅಂತ ಒಂದು ಫುಲ್ ನ್ಯಾಚುರಲ್ ಆಗಿ ಒಂದು ಬ್ರೈಟ್ನಿಂಗ್ ಟೋನರ್ನ ಮಾಡಿದ್ದಾರೆ, ಅದು ಕೂಡ ರೈಸ್ ಇಂದ ಫ್ರೆಂಡ್ಸ್. ಸೊ ಇದು ಒಂದು no parabens, no alcohol, completely alcohol free ಹಾಗೂ ತುಂಬಾ ನ್ಯಾಚುರಲ್ ಹಾಗೂ ಹೆಲ್ದಿ ವೇಯಿಂದ ಮಾಡಿರೋಂಥ ಟೋನರ್ ಇದು ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದ್ರೆ ಇದು ಬಂದು ನಿಮಗೆ just rupees one ninety nine ಸಿಗುತ್ತೆ. ಲೈಕ್ ಒನ್ ನೈಂಟಿ ನೈನ್ ಅಲ್ಲಿ you can get a Korean like skin ಅಂತಾನೆ ಹೇಳ್ಬೋದು. ಸೊ ಬನ್ನಿ ಇವಾಗ ಫಸ್ಟ್ ಇದನ್ನ ಯೂಸ್ ಮಾಡೋಣ ಆ್ಯಂಡ್ ಮೇಕಪ್ ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ಇವಾಗ ನೀವು ಇಲ್ಲಿ ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ಲೋಯಿಂಗ್ ಹಾಗೂ ಶೈನಿಂಗ್ ಆಗಿ. ಇನ್ಫ್ಯಾಕ್ಟ್ ಇನ್ಸ್ಟೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನ್ನ ಪಿಗ್ಮೆಂಟೇಷನ್ ಕೂಡ ತುಂಬಾ ಚೆನ್ನಾಗಿ ಕವರ್ ಆಗಿದೆ. ಆ್ಯಂಡ್ ನಾನು ಇವಾಗ ಬಿಫೋರ್ ಹಾಗೂ ಆಫ್ಟರ್ ಪಿಕ್ ಕೂಡ ಹಾಕಿರ್ತೀನಿ, ನೀವು ನೋಡ್ಬೋದು.
ಆ್ಯಂಡ್ ಇದಾದ್ಮೇಲೆ ಮಾಮೂಲಿ ನಮ್ಮ ಮೇಕಪ್ ಇದ್ದೇ ಇರುತ್ತೆ. ಸೊ ಮಾಮೂಲಿ ಮೇಕಪ್ನ ಮಾಡ್ಕೋಬೇಕು ಆ್ಯಂಡ್ ಹಾಗೂ ಲಿಪ್ಸ್ಟಿಕ್ ಎಲ್ಲ ಹಾಕೋಬೇಕು. ಸೊ ಆಬ್ವಿಯಸ್ಲಿ ಸೊ ಇದು ಬಂದೊಂದು ಚಿಕ್ಕ ರಿವ್ಯೂ. ಆ್ಯಂಡ್ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಹಾಗೆ ಹೇಳಿದಾಗ ಇಷ್ಟ ಆದರೆ like, share, subscribe. So hi aunty,
Hi ಮಾ, ಹಾಯ್ ಎಲ್ರಿಗೂ, ಹಾಯ್ ಹಾಯ್. ಎಲ್ರು ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ ಎಲ್ರು?
ಎಲ್ರು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ.
ಎಲ್ಲಾರು ಸಬ್ಸ್ಕ್ರೈಬರ್ ಎಲ್ಲ ಸಿಗ್ತಾರೆ, ನನ್ನ ಮಾತಾಡಿಸ್ತಾರೆ, ತುಂಬಾ ಖುಷಿ ಆಯ್ತು. ಇವತ್ತು ಬೆಳಗ್ಗೆ ಸಿಕ್ಕಿದ್ದು ಜೀವನ್ ಭೀಮಾನಗರಿಂದ ಗೋಪಿ ಅಂತೆ ಮತ್ತೆ ಶೇಖರ್ ಅಂತೆ, ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು.
ಹಾ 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 ಹೌದು.
ಆಯ್ ಆಂಟಿ ಅಂದ್ರು, ಆಯ್ಪಾ ಅಂದೆ.
ಹ್ಮ್
ಚೆನ್ನಾಗಿದ್ದೀರಾ ಅಂದ್ರು, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ, ನೋಡ್ತಾ ಇದೀವಿ ನಿಮ್ಮ ಚಾನಲ್ ಅಂದ್ರು. ಓ ಗುಡ್ ಗುಡ್ ಹಂಗೆ ಅಂದೆ, ಗುಡ್ ಗುಡ್ ಲೈಕ್ ಕೊಡಿ ಅಂತ ಹಿಂಗೆ ತೋರಿಸ್ದೆ, ಲೈಕ್ ಕೊಡಿ ಅಂದೆ. ಅಲ್ಲಿಂದ ಓಕೆ ಅಂತ ಹಿಂಗೆ ಅನ್ಕೊಂಡು ಟಾಟಾ ಮಾಡ್ಬಿಟ್ಟು ಹೋದ್ರು.
ಸೊ ಆಂಟಿ ರೆಡಿನಾ?
ಓ ರೆಡಿ, ಆನ್ಸರ್ ಕೊಡ್ತೀನಿ ಕೊಡ್ತೀನಿ.
ನನ್ನ ಕ್ವಶನ್ಸ್ ಎಲ್ಲ ಆನ್ಸರ್ ಕೊಡ್ತೀರಾ? ನನಗೆ ಇವಾಗ ಹೆಂಗೆ ಅಂತಂದ್ರೆ ಒಂಥರ ಎಕ್ಸಾಮ್ ಬರಿಬೇಕಾದ್ರೆ ಭಯ ಆಗುತ್ತಲ್ಲ, ಆ ತರ ಭಯ ಆಗ್ತಾ ಇದೆ ಫೈನಲ್ ಎಕ್ಸಾಮು.
ಫೈನಲ್ ಎಕ್ಸಾಮು ಇದು. ಹಾ
because ಅದೊಂದು ಮೈಂಡ್ ಇರುತ್ತಲ್ಲ, ನಾನು ಈ ತರ ಕ್ವಶನ್ಸ್ ಕೇಳಿದ್ರೆ ಆಂಟಿಗೆ ಬೇಜಾರಾಗುತ್ತೆ ಅಥವಾ ಏನು ಎತ್ತ ಅಂತ. ಬಟ್ ವೆರಿ ಆನೆಸ್ಟ್ಲಿ ನಾನು ಆತರ ಯಾವ ಕ್ವಶನ್ಸ್ ಕೇಳಲ್ಲ, ತುಂಬಾ ಒಳ್ಳೆ ಒಳ್ಳೆ ಕ್ವಶನ್ಸ್ ಕೇಳ್ತೀನಿ. Because ಈ ವ್ಲಾಗ್ ಬಂದು ಒಂದು ಫನ್ ವ್ಲಾಗ್, ಮತ್ತೆ ನಾವು ಅತ್ತೆ ಸೊಸೆ ಹೇಗೆ ಕೊಂಬು ಅಂತ ಒಂದು ತೋರ್ಸೋಣ ಅಂತ ಅಷ್ಟೇ ಫ್ರೆಂಡ್ಸ್, ಕೆಲವೊಂದು ಗ್ಲಿಮ್ಸ್ ನ. ಸೊ ಬನ್ನಿ ಇವಾಗ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಸೊ ಆಂಟಿ ಫಸ್ಟ್ ಕ್ವಶನ್ಗೆ ರೆಡಿನಾ?
ಹಾ ರೆಡಿಮ್ಮ, ರೆಡಿ.
ಸೊ ಸ್ಟಾರ್ಟಿಂಗ್ ಸ್ಟಾರ್ಟ್ ತುಂಬಾ ಸಿಂಪಲ್ ಆಗೋ ಬೇಸಿಕ್ ಕ್ವಶನ್ಸ್ ಕೇಳೋಣ, ಸರಿನಾ?
ಹ್ಮ್
ಸೊ ಫಸ್ಟ್ ಕ್ವಶನ್ ಬಂದು, ಆಂಟಿ ನೀವು ನನಗೆ ಫಸ್ಟ್ ಟೈಮ್ ನೋಡಿದ್ರಲ್ಲ, ಸೊ ಅವಾಗ ನಿಮ್ಗೆ ಏನ್ ಅನ್ಸ್ತು?
ಹೌದು,
ಓಕೆ, ಇವಳು ನಮ್ಮ ಮನೆಗೆ ಸೊಸೆ ಆಗಿ ಸೆಟ್ ಆಗ್ತಾಳ ಅಥವಾ ಆಗಲ್ವಾ, ಡೌಟ್ ಇತ್ತಾ ಅಥವಾ ಇಷ್ಟನೇ ಆಗಿರ್ಲಿಲ್ವಾ ಅಥವಾ ತುಂಬಾ ಇಷ್ಟ ಆಗಿತ್ತಾ, ಏನ್ ಅನ್ಸ್ತು?
ಇಷ್ಟ ಆಯ್ತು. ನೋಡಿದ ತಕ್ಷಣ ನಮ್ಗೆ ಇಷ್ಟ ಆಯ್ತು.
ಹಾ
ನನ್ನ ಮಗನೂ ಅಷ್ಟೇ, ಹ್ಞೂ ಅಮ್ಮ ಮದುವೆ ಮಾಡ್ಕೊಳ್ಳೋ, ನನ್ನ ಲಕ್ಷ್ಮಿ ಇಷ್ಟ ಆದ್ಲು ಅಂತ ಮಗ ಹೇಳ್ದ.
ಹಾ
ಸರಿ ಓಕೆ, ಹಾಂ ಮಕ್ಕಳು ಒಪ್ಪಿದ್ಮೇಲೆ ನಮಗೂ ಇಷ್ಟ ಆಯಿತು.
ಹಾ ಹಾ
ನೋಡಿದ್ವಿ, ಓ ನಮ್ಮ ಫ್ಯಾಮ್ಲಿಗೆ ಅಡ್ಜಸ್ಟ್ ಆಗ್ತಾಳೆ ನಮ್ಮ ಹುಡುಗಿ ಅಲ್ವಾ ಅಂತ ಇಷ್ಟ ಆಯಿತು ಅಷ್ಟೇ.
ಹಾ ಹಾ
ಇವತ್ತು ನೋಡ್ಕೊಂಬಂದ್ವಿ. ಮಾರನೇ ದಿವಸ ಒಂದು ನಾಲ್ಕು ದಿವಸ ಬಿಟ್ಟು ಮತ್ತೆ ಹೋದ್ವಿ, ನೋಡಿದ್ವಿ, ಖುಷಿ ಆಯಿತು.
ಹಾ ಹೌದು,
ಓ ಈ ಸಂಬಂಧ ನಮ್ಗೆ ಸೆಟ್ ಆಗುತ್ತೆ. ಹೆಸರು ಬಲ ಕೇಳಿದ್ವಿ, ಅದು ಕೇಳಿದ್ವಿ ಫಸ್ಟು. ಹೆಸರು ಬಲ ತುಂಬ ಚೆನ್ನಾಗಿದೆ ಅಂದರು.
ಹೆಸರು ಬಲ.
ನಾವು ಕೇಳಿದ್ವಿ, ಅವ್ರ ಮಮ್ಮಿಯವರು ಕೇಳಿದ್ರು, ತುಂಬ ಚೆನ್ನಾಗಿದೆ ಅಂದರು.
ಹೌದು.
ಸರಿ ಆಯಿತು, ಮಕ್ಕಳಿಗೆ ಮದುವೆ ಮಾಡಬೇಕು, ಮದುವೆ ಮಾಡೋ ವಯಸ್ಸಲ್ಲಿ ಮದುವೆ ಮಾಡಬೇಕು ಅಷ್ಟೇ.
ಹ್ಮ್ ಹೌದು
ಮದುವೆ ಮಾಡಿದ್ವಿ, ತುಂಬ ಖುಷಿ ಆಯಿತು.
ಹೌದು. ಸೊ ನೀವ್ ಹಾ ಸೊ ನೀವು ನಂಗೆ ಫಸ್ಟ್ ಟೈಮ್ ಇವಾಗ ನಾ ನೀವು ನಂಗೆ ಫಸ್ಟ್ ಟೈಮ್ ನೋಡಿ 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 ಸ್ವಲ್ಪ ನಂಗೆ ನೆನಪಿರುತ್ತೆ, ಲೈಕ್ ನೀವು ನಂಗೆ ಯಾವ ರೀತಿ ನೋಡಿದ್ರಿ, ನಾನು ಏನ್ ಮಾಡ್ತಾ ಇದ್ದೆ ಅಥವಾ ನಿಮ್ ಮೈಂಡಲ್ಲಿ ಅವಾಗ ಏನ್ ಬಂತು ಅವಾಗ, ನಾನ್ ಏನ್ ಅಂದ್ರೆ ನಾನು ಅವಾಗ ಏನ್ ಮಾಡ್ತಿದ್ದೆ ಅಂದ್ರೆ, ಓಕೆ ನೀನ್ ಅವಾಗ ಟೀ ಇಟ್ಕೊಂಡ್ ಬಂದೆ ಅಥವಾ ನೀನ್ ಅವಾಗ ರೆಡಿ ಆಗ್ತಾ ಇದೆ, ಏನಾದ್ರು ಒಂದ್ ಇರುತ್ತಲ್ಲ, ನನ್ಗೆ ಏನಾದ್ರು ಒಂದ್ ಫಸ್ಟ್ ಗ್ಲಿಮ್ಸ್ ನನ್ ಕಣ್ ಮುಂದೆ, ನಿಮ್ ಕಣ್ ಮುಂದೆ
ನೋಡ್ತಾ ಇದ್ದೀರಲ್ಲ. ಹ್ಞೂ ಏನು ಅಂಥದ್ದೇನು ಬಂದಿಲ್ಲಪ್ಪ. ನೋಡಿದೆ, ನೋಡಿದ ತಕ್ಷಣ ಒಂದು ಹೆಣ್ಣು ಮಗು. ಹ್ಮ್ ಹ್ಮ್ ಹಾಂ ಹಾಂ ಕಣ್ಮುಂದೆ ನೋಡಿದಾಗ ಓ ಹುಡುಗಿ ಚೆನ್ನಾಗವಳೆ, ನಮ್ಮ ಹುಡುಗಂಗೆ ಹೈಟ್ಗೂನು ನೋಡಕ್ಕೂ ಚೆನ್ನಾಗಿರ್ಬೇಕು.
ಮ್ಯಾಚ್ ಮ್ಯಾಚ್ ಆಗುತ್ತೆ.
ಜೋಡಿ ಯಾವಾಗ ಅಷ್ಟೇ, ಜೋಡಿ ಚೆನ್ನಾಗಿ ನೋಡ್ಬೇಕು ಫಸ್ಟ್, ಜೋಡಿ ನೋಡ್ಬೇಕು ಅವ್ರಿಬ್ರಿಗೂ ಮ್ಯಾಚ್ ಆಗುತ್ತಾ ಅಂತ.
ಹಾ
ಆವಾಗ ನೋಡಿದ್ರೆ ಲುಕ್ ಕಾಣ್ತು, ಹ್ಞೂ ಸರಿ ಓಕೆ ಹ್ಞೂ ಅಂದ್ರು.
ಹಾ
ಅಂಕಲ್ ಓಕೆನಾ ಅಂದ್ರು. ಹ್ಞೂ ಓಕೆ ರೀ.
ಹಾ ಹಾ
ನನ್ನ ಮಗ ಅದು ಬೇರೆ, ನನ್ನ ಮಗನ್ನೇ ಫಸ್ಟ್ ನಾವು ಕೇಳೋದು. ನಮ್ಮ ಮಕ್ಕಳಿಗೆ ಹ್ಞೂ ಅಂದಮೇಲೆ ನಾವು ಮದುವೆ ಮಾಡೋದು, ಆಯ್ತಾ, ನಮ್ಮ ಮಕ್ಳು ಅಂದಮೇಲೆ ಹ್ಞೂ ನಿಮ್ಮ ಖುಷಿನೇ ನಮ್ಮ ಖುಷಿಯಪ್ಪ ಅಂತೇಳಿ ಮದುವೆ ಆದಾಗ ಮೊಮ್ಮಗನು ಬಂದಾಯ್ತು.
ಹೌದು ಹೌದು.
ಈಗ ನನ್ನ ಸೊಸೆ ಇವಾಗ ಕೇಳ್ತಾವ್ರೆ ನೋಡ್ರಿ, ಈಗ ಕೇಳ್ತಾವ್ರೆ ನನ್ನ ಸೊಸೆ. ಹಾ ಹ್ಮ್
ಸೊ ಮೊಮ್ಮಗ ಇಂದ ನೆನಪಾಯ್ತು. ಸೆಕೆಂಡ್ ಕ್ವಶನ್ ಬಂದು, ಆಂಟಿ ನಾನು ನಿಮ್ಗೆ ಫಸ್ಟ್ ಟೈಮ್ ಗುಡ್ ನ್ಯೂಸ್ ಕೊಟ್ಟೆ, ಆಂಟಿ ನಾನು ಪ್ರೆಗ್ನೆಂಟ್ ಅಂತ ಹೇಳಿದ್ನಲ್ಲ, ಅವಾಗ ನಿಮ್ಗೆ ಏನ್ ಅನ್ಸ್ತು?
ಎಸ್ ಹ್ಮ್ ಖುಷಿ ಆಗೋಯ್ತು, ತುಂಬಾ ತುಂಬಾ ಖುಷಿ ಆಗೋಯ್ತು. ಅಂಕಲ್ಗಂತೂ ಮೊಮ್ಮಕ್ಳಂತ ಭಾರಿ ಇಷ್ಟ ನಮ್ಮ ಮನೆಯವ್ರಿಗೆ.
ಹೌದು. ಹಾ
ನಮಗೂ ಅಷ್ಟೇ, ನನಗೂ ಅಷ್ಟೇನೆ, ನಮಗೂ ಬೇಕು ಮಕ್ಕಳು ಬೇಕು ಅಂತ ಕಾಯ್ತಾ ಇದ್ವಿ.
ಹಾ
ಅರುಣ್ ಮದ್ವೆ ಆಗಿದ ತಕ್ಷಣ, ಲಕ್ಷ್ಮಿ ಮದ್ವೆ ಅರುಣನ್ ಮದ್ವೆ ಆಗಿದ ತಕ್ಷಣ ಇನ್ನೊಂಥರ ಗುಡ್ ನ್ಯೂಸ್, ಹಂಗಂಗೆ ಒಂದೊಂದೇ ಗುಡ್ ನ್ಯೂಸ್.
ಹೌದು,
ಆಮೇಲೆ ಹಂಗೆ ನನ್ನ ಮಗ ದೊಡ್ಡ ಮಗ, ಆ ಮಗಂದು ಗುಡ್ ನ್ಯೂಸ್.
ಗುಡ್ ನ್ಯೂಸ್ ಇಲ್ಲ, ಡಬಲ್ ಧಮಾಕ ಮನೇಲಿ.
ಹಾ ಹಂಗೆ ಬಂದಿದ ತಕ್ಷಣ ಇನ್ನೂ ಖುಷಿ. ನೋಡ್ತಾ ಇದೀವಲ್ಲ, ಮೊಮ್ಮಗನ ಆಟ ಆಡಿಸ್ತೀವಿ, ಕುಣಿತೀವಿ, ನಾವು ಒಂಥರ ಮಗು ಥರನೇ ಮಗು ಹತ್ರ ಆಟ ಆಡೋದು, ಟೈಮ್ ಹೋಗೋದೇ ಗೊತ್ತಾಗಲ್ಲ ನಮ್ಗೆ.
ಹೌದು. ಹಾ ಹಾ
ಆ ಥರ ಇದೆಯಪ್ಪ ನಮ್ಮ ಫ್ಯಾಮ್ಲಿ, ತುಂಬಾ ಖುಷಿ ಆಗುತ್ತೆ.
ಹೌದು, ಟಚ್ ಹೌದು
ಹ್ಮ್ ನಮ್ಮ ಮನೆಯವ್ರಂತೂ ಮೊಮ್ಮಗನ್ ಬಿಟ್ಟು ಕದ್ಲಲ್ಲ. ಹ್ಮ್ ನಮ್ಮ ಮನೆಯವ್ರಂತೂ ಮೊಮ್ಮಗನ್ ಬಿಟ್ಟು
ಹೌದು, ನಿಜ. ಇನ್ಫ್ಯಾಕ್ಟ್ ಇಲ್ಲಿ ಬಂದ್ರೆ ಎಲ್ಲ ನಾನೇ ತುಂಬಾ ಕಡಿಮೆ ಎತ್ಕೊಳ್ಳೋದು ಪಾಪುನ, ಅಜ್ಜಿ ತಾತನೇ ಎತ್ಕೊಂಡಿರ್ತಾರೆ.
ಹ್ಮ್
ನನ್ಗೆಲ್ಲ ಕಡಿಮೆ ಇವಾಗ ಪಾಪ, ಬರೀ ಹಾಲು ಕುಡ್ಸಕ್ಕೆ ತಿನ್ಸಕ್ ಮಾತ್ರ ನನ್ನ ಹತ್ರ. ಇಲ್ಲ ಅಂತ ಅಂದ್ರೆ ಅಂಕಲ್ ಆಂಟಿನೇ ಎತ್ಕೊಂಡು ಮುದ್ದಾಡೋದು ಎಲ್ಲ, ಕಕ್ಕ ಉಚ್ಚೆ ಬರ್ಸೋದು ಎಲ್ಲ ಇವ್ರೇನೆ, ನೋಡ್ಕೊಳ್ಳೋದು, ಮಲಗ್ಸೋದು ಪ್ರತಿಯೊಂದನ್ನು ಇವ್ರೇನೆ ಮಾಡೋದು.
ಅಯ್ಯೋ ಹ್ಮ್ ಹೌದು, ಮೊಮ್ಮಗ ನೋಡಿ ಇನ್ನ ಖುಷಿ ಖುಷಿ ಆಗುತ್ತೆ.
ಸೊ ಎಸ್, ಖುಷಿ ಖುಷಿ.
ಹ್ಮ್ ತುಂಬಾ ಅಂದ್ರೆ ಖುಷಿ.
ಇವಾಗ ಮೊಮ್ಮಗ ಮುಖ್ಯನಾ ಸೊಸೆ ಮುಖ್ಯ?
ಹಂಗ ಹೇಳಿದ್ರೆ ಆಗುತ್ತಾ ನೋಡಿ, ಹೆಂಗ್ ಹೇಳ್ತಾರೆ ನೋಡಿ ಸೊಸೆ.
ಇವಾಗ ಮೊಮ್ಮ
ಅಲ್ಲಲ್ಲ, ಮೊಮ್ಮಗ ಸೊಸೆ ಇಬ್ರು ಬೇಕು, ಅವ್ರಿರತ್ತಾನೆ ಮಗು ಬಂದಿರೋದು.
ಒಬ್ರು ಒಬ್ರು ಜಾಸ್ತಿ, ಒಬ್ರು
ಹಾ, ಜಾಸ್ತಿ ಪ್ರೀತಿ ಇರೋದು ನೀನು. ಪ್ರೀತಿ ಅಂತ ಜಾಸ್ತಿ ಮೊಮ್ಮಗನ ಮೇಲೆ ಜಾಸ್ತಿ ಪ್ರೀತಿ ಯಾಕೆ ಅಂತ ಹೇಳಿ, ಆ ಮುದ್ದಾದ ಮುಖ, ಮುದ್ದಾದ ಮಕ್ಕಳು, ಆ ಮಕ್ಕಳು ನೋಡ್ತಾ ಇದ್ರೆ ಸೊಸೆ ಮಗನೇ ಮಕ್ಕಳು ಕೊಟ್ಟಿರೋದು ಅಲ್ವರಾ.
ಹಾ ಹಾ
ಒಟ್ಟ ಮಗುನ್ ಮುದ್ದಾಡ್ಬೇಕಾದ್ರೆ ಮಗು ಮೇಲೆ ಜಾಸ್ತಿ ಪ್ರೀತಿ ತೋರಿಸ್ತೀವಿ.
ಜಾಸ್ತಿ ಪ್ರೀತಿ.
ಯಾಕೆ ಪುಟ್ಟ ಕಂದ, ಕಂದನ್ ಎತ್ಕೊಬೇಕು, ಎಲ್ಲಾರ ಮನೆಗೆ ಮೊಮ್ಮಕ್ಳು ಬಂದ್ರಪ್ಪ ಅಂತ ಪಾಪನ ಎತ್ಕೊಂಡು ನಮಗೂ ಮೊಮ್ಮನೆಗೆ ಮೊಮ್ಮಕ್ಳು ಇರ್ಬೇಕು ಅಂತ ಆಸೆ ಬರೋದು.
ಹೌದು ಹೌದು ಹೌದು.
ಹಂಗೆ ಮೊಮ್ಮಗನ್ ನೋಡ್ತಾ ಇದೀವಲ್ಲ, ಹಂಗೆ ಮೊಮ್ಮಗಳನ್ನೂ ನೋಡಿದೀವಿ.
ಹ್ಮ್
ಒಟ್ಟಲ್ಲಿ ಮಾತ್ರ ಮೊಮ್ಮಗನಂತೂ ಒಂದು ಸೆಕೆಂಡ್ ಬಿಟ್ಟಿರಕ್ಕಾಗಲ್ಲ. ಒಂದ್ ವಾರ ಇಲ್ಲ ಅಂದ್ರೆ ಅರುಣ್ ಮಗು ಚೆನ್ನಾಗೈತನ ಒಂದ್ ಐದ್ ಸಲ ಕೇಳ್ತಾರೆ.
ಬಿಟ್ಟಿರೋದಿಲ್ಲ. ಹೌದು.
ನಮ್ಮ ಮನೆಯವರಾಗ್ಲಿ ನಾನಾಗ್ಲಿ ಕೇಳೇ ಕೇಳ್ತೀವಿ.
ಅಥವಾ ವಿಡಿಯೋ ಕಾಲು ಆ ಥರ ನಡೀತಾನೆ ಇರುತ್ತೆ.
ಹ್ಮ್ ವಿಡಿಯೋ ಕಾಲ್ ಮಾಡ್ತೀವಿ, ನಡೀತೀವಿ, ನೋಡ್ತೀವಿ, ನಗ್ತೀವಿ.
ಹೌದು
ಅವನ ಮುದ್ದಾದ ಮುಖ ನೋಡ್ತೀವಿ ನೋಡ್ರಿ. ನಮ್ಮ ಮನೆಯವ್ರಂತೂ ನಿದ್ದೆ ಮಾಡೋದು ಮಗನ್ ನೆನ್ಸ್ಕೊಂತ ಇರ್ತಾರೆ, ಮೊಮ್ಮಗನ್ನ.
ಹೌದು
ಏ ಅವ್ನ್ ಏನ್ ಚೂಟಿ ಅವನೇ, ಏನ್ ಚೂಟಿ ಅವನೇ ನೋಡವನು. ಆ ನಮ್ಮತ್ತೆ ಹಂಗೆ ಖುಷಿ ಪಡೋರು ಮೊಮ್ಮಕ್ಕಳಿಗೆ. ಇವಾಗ ನಾವು ಆ ಖುಷಿನ ಪಡಿತಾ ಇದೀವಿ.
ಹೌದು.
ನಮ್ಮತ್ತೆ ತುಂಬಾ ಖುಷಿ ಮೊಮ್ಮಕ್ಳಂದ್ರೆ. ನಾನು ಇರೋದೇ ಹೇಳ್ತೀನಿ, ಒಂದು ನಿಮಿಷ ನಮ್ಮ ಮಗ ಅಂತ ದೊಡ್ಡ ಮಗನಂತ ಒಂದು ನಿಮಿಷ ಕೆಳಗೆ ಬಿಡ್ತಾ ಇಲ್ಲ ನಮ್ಮ ಅತ್ತೆಯವರು. ಎತ್ಕೊಂಡೇ ಓಡಾಡೋರು ನಮ್ಮ ಅತ್ತೆ, ಬಾಪ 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 ಅಂತ. ಹಂಗೆ ನಾವು ಮೊಮ್ಮಗನ ಈ ಮೊಮ್ಮಗನ ಇಟ್ಕೊಂಡು ಬಾಪ ಬಾಪ ಅಂತ ಓಡಾಡ್ತೀವಿ ಗುಡುಗುಡು ಅಂತ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಬರೋದು ಹೋಗೋದು ನಮ್ಮ ಕೆಲಸ.
ಹ್ಮ್ ಖುಷಿ.
ತುಂಬಾ ಖುಷಿ.
ಹೌದು
ನೀವೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಅತ್ತೆ ಸೊಸೆ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ನಾವಿಬ್ರು ಚೆನ್ನಾಗಿದ್ದೀವಿ. ಇದೇ ತರ ನಮ್ಗೆ ಆಶೀರ್ವಾದ ಮಾಡಿ ನೀವೆಲ್ರೂ.
ಎಸ್ ಎಸ್, ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ.
ಹಾ ಎಲ್ರೂ ಅಷ್ಟೇ ಹೀಗೆ ಇರ್ಬೇಕು ನಾವು.
ಅಂದ್ರೆ ಯಾವಾಗ್ಲೂ ಹಿಂಗೇನೆ ಇರುತ್ತೆ ಅಂತ ಇಲ್ಲ, ಕೆಲವೊಂದು ಸಮಸ್ಯೆಗಳು ಬರುತ್ತೆ, ಬಟ್ ಅದನ್ನ ನಾವು ಬರೋದ್ ಬೇಡ, ಬಂದ್ರು ಅದನ್ನ ಇದು ಮಾಡ್ಬೇಕು, ಅದನ್ನ ನಮ್ಮ ಬಾಂಡಿಂಗ್ ಸ್ಪಾಯಿಲ್ ಆಗಬಾರ್ದು ಅಂತ ನಮ್ಗೆ ಅಲ್ಲಿಂದ ಆಶೀರ್ವಾದ ಕೊಡಿ.
ಬರೋದ್ ಬೇಡ ಬೇಡಮ್ಮ, ಯಾವ್ದು ಬರೋದ್ ಬೇಡ. ನಮ್ಮ ಮನೆ ಸೊಸೆ ಅಲ್ಲಮ್ಮ, ನಮ್ಮ ಮನೆ ಮಕ್ಕಳು ಅಂತ ನಾನು ಬಿಹೇವ್ ಮಾಡೋದು.
ಹೌದು ಹೌದು, ಖಂಡಿತ ಹೌದು
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಹಂಗೆ ಹಿಂಗೆ ಎಲ್ಲ ದೊಡ್ಡ ಸೊಸೆ ಆಗ್ಬೋದು, ಚಿಕ್ಕ ಸೊಸೆ ಆಗ್ಬೋದು, ಹಂಗೆ ಹಿಂಗೆಲ್ಲ ಏನಿಲ್ಲ ನನಗೆ.
ಹೌದು
ನನ್ನ ಮಕ್ಕಳೇ. ನಾನು ಯಾರ ಹತ್ರ ಹೇಳಿದ್ರು ನನ್ನ ಮಕ್ಕಳು ಅಂತ ಹೇಳ್ತೀನಿ. ನಾನು ನನ್ನ ಮಗಳು ಅಂತಾನೆ ನಾನು ಮಾತಾಡಿಸೋದು.
ಹೌದು. ಹ್ಮ್
ನಮ್ಮ ಮಕ್ಳಿಗೆ ಏನೋ ನಮ್ಮ ಕೈಯಿಂದ ಪ್ರೀತಿಯಿಂದ ಒಂದು ಏನೇ ಆಗಲಿ ನಡಿಬೋದು, ಯಾವುದು ಮಾತು ಭಿನ್ನಾಭಿಪ್ರಾಯ ಬರೋದೇ ಬೇಡಪ್ಪ.
ಬರೋದು ಬೇಡ,
ವೀಕ್ಷಕರು ಎಲ್ಲಾರು ಅಷ್ಟೇ, ಸಬ್ಸ್ಕ್ರೈಬರ್ ಎಲ್ಲರೂ ಅಷ್ಟೇ, ನಮ್ಗೆ ಆಶೀರ್ವಾದ ಮಾಡಿ ಚೆನ್ನಾಗಿರ್ಲಿ ನಮ್ಮ ಫ್ಯಾಮಿಲಿ. ನಾವು ನಗ್ನಗ್ತಾ ಹಿಂಗೆ ನಿಮ್ಮ ಹತ್ರ ಮಾತಾಡ್ಬೇಕು ನಾವು, ಆಯ್ತಾ? ವಿಡಿಯೋದಲ್ಲಿ ಕರ್ಕೊಂಬಂದು ನಮ್ಮ ಸೊಸೆ ಹತ್ರ ಕುತ್ಕೊಂಡು ನಾನು ಹಿಂಗೆ ಮಾತಾಡಂಗೆ ಆಶೀರ್ವಾದ ಮಾಡಿ ದಯವಿಟ್ಟು. ಅದೇ ಖುಷಿ ಆಗ್ತದೆ ನಮ್ಮ ಸೊಸೆಗೆ ಏನೋ ಖುಷಿ ಆಗ್ಬಿಟ್ಟು ಅಮ್ಮ ಅಟ್ಟಿ ಬನ್ನಿ ಅಂದ್ರು, ಬಂದ್ವಿ, ಕುತ್ಕೊಂಡು ಮಾತಾಡ್ತಾ ಇದೀವಿ. ಮೊಮ್ಮಗ ಮಲಗಿದ್ದಾನೆ, ಅದಕ್ಕೆ ಬಂದು ಏನೋ ಮಾತಾಡ್ತಾ ಖುಷಿ ಖುಷಿಯಾಗಿ.
ಆಕ್ಚುಲಿ ನನ್ಗೆ ತುಂಬಾ ನಂಗಿತ್ತು, ನಾನು ಕರೀಲಾ ಬೇಡವಾ ನಮ್ಮ ಅತ್ತೆ ನಾವು ವ್ಲಾಗ್ ಅಲ್ಲಿ ಏನ್ ಅನ್ಕೋತಾರೆ, ಬಿಸಿ ಇರ್ತಾರ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಸೊ ಕೆಳಗ್ ಬಂದೆ, ಸರಿ ಬಿಡು ಕರಿಯನ, ಇಲ್ಲ ಅಂದ್ರೆ ಏನಂದ್ರೆ ಇಲ್ಲ ಹೂ ಅಂತ ಏನಾದ್ರೆ ಇಲ್ಲ ಅಂತಾರೆ. ನಂಗೆ ಗೊತ್ತು ಆಂಟಿ ಇಲ್ಲ ಅಂತ ಅನ್ನಲ್ಲ ಅಂತ, because ತುಂಬಾ ಸಪೋರ್ಟ್ ಮಾಡ್ತಾರೆ ನನ್ಗೆ.
ಇಲ್ಲ ಇಲ್ಲ,
ಆಯ್ತು ಕರಿಯೋಣ ಅಂತ ನನ್ಗೆ ಒಂಥರ ಭಯ ಆಗ್ತಾ ಇತ್ತು ಫೋನ್ ಮಾಡಕ್ಕೆ, ಆಂಟಿ ಬನ್ನಿ ಆಂಟಿ ವಿಡಿಯೋ ಮಾಡ್ಬೇಕು ಅಂತ. ಬಟ್ ಬಂದ್ರು ಆಂಟಿ, ತುಂಬಾ thanks aunty. Because ಅವ್ರದಿಂದನೇ ಕೆಲವೊಂದು ಕೆಲ್ಸಗಳು ಇರ್ತವೆ, ಮಗು ಇದೆ ಅದು ಇದು ಅಂತ ಎಲ್ಲ ಆಂಟಿನೇ ಮಾಡೋದು.
welcome welcome.
ನಾನು ಅಷ್ಟಾಗಿ ಏನು ಮಾಡಲ್ಲ, because ನಂಗೆ ಅವ್ರು ಏನು ಮಾಡ್ಸೋದೇ ಇಲ್ಲ. ಸೊ ಆಯ್ತು ಅಂತ ಟೈಮ್ ಬಿಡುವು ಮಾಡ್ಕೊಂಡು ಬಂದಿದ್ದಾರೆ ವಿಡಿಯೋಗೆ ಅಂತಾನೆ ಸ್ಪೆಸಿಫಿಕ್ಲಿ.
ಹೌದು ಹೌದು. ಮತ್ತು ಉಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗ್ಲಿ ಅಡ್ವಾನ್ಸ್ ಆಗಿ.
ಹೌದು, ಅಡ್ವಾನ್ಸ್ ಆಗಿ.
ಮತ್ತು ಬೇವು ಬೆಲ್ಲ ತಿನ್ನಿ, ಆಯ್ತಾ?
ಹೌದು, ಸಿಹಿ ಸಿಹಿ ಮಾತಾಡಿ.
ಸಿಹಿ ಸಿಹಿ ಮಾತಾಡಿ, ಒಬ್ಬಟ್ಟು ಊಟ, ಆಯ್ತಾ?
ಹಾ, ನೀವು ಅತ್ತೆ ಸೊಸೆ ಇವಾಗ ನೀವು ಯಾರು ಅತ್ತೆ ಸೊಸೆ ವ್ಲಾಗ್ ನ ನೋಡ್ತಾ ಇದೀರಾ ಅಂತ ಅಂದ್ರೆ ಚೆನ್ನಾಗಿರಿ, ಖುಷಿಯಾಗಿರಿ,
ಅದೇ ಇನ್ನ ಖುಷಿ ಆಗುತ್ತೆ, ಚೆನ್ನಾಗಿರಿ. ಏನಿಲ್ಲ ಲೈಫಲ್ಲಿ, ಏನೂ ಇಲ್ಲ. ಅದು ಒಳ್ಳೆ ಮಾತು, ಒಳ್ಳೆ ನಡತೆ.
ಎಲ್ಲ ಬಿಟ್ಟು ಹೋಗೋದೇನೆ. ಹೌದು ಹೌದು, ನಿಜ.
ನೋಡಿ, ನಾವ್ ಹಿಂಗ್ ಕೂತ್ಕೊಂಡು ಮಾತಾಡ್ತಾ ಇದೀವಿ, ಆ ತರಾನೇ ಇರ್ಬೇಕು. ನೀವು ಅಷ್ಟೇ, ನಿಮ್ಮ ಅತ್ತೆದಿರಾಗ ನಿಮ್ ಸೊಸೆದಿರ್ನು ಇದೇ ತರ ನೋಡಿ ಮಾತಾಡ್ಸಿ. ಯಾವಾಗ ಒಗ್ಗಟ್ಟಾಗಿದ್ರೇನೆ ಅದು ಚಪ್ಪಾಳೆ ಹೊಡಿಯಕ್ಕಾಗೋದು, ಒಗ್ಗಟ್ಟಿದ್ರೆ ನಾವು ಕ್ಲಾಪ್ ಮಾಡೋಕ್ಕಾಗೋದು.
ಹೌದು,
ಇಲ್ಲ ಅಂದ್ರೆ ಅಯ್ಯೋ ಮೂತಿ ಆ ಕಡೆ ಮುಖ ತಿರ್ಸಿದ್ರೆ ಅದು ಚೆನ್ನಾಗಿರಲ್ಲ ಮನೇಲಿ, ಆಯ್ತಾ? ಎಲ್ರು ನಗ್ನಗ್ತಾ ಮಾತಾಡಿ.
ಚೆನ್ನಾಗಿರಲ್ಲ.
ಸೊಸೆದಿರ್ನ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಏನೇ ಇದ್ರು ನಮ್ಮನೆ ಮಕ್ಕಳು, ನಮ್ಮನೆ ಮಕ್ಕಳು, ಆ ತರ ಬಿಹೇವ್ ಮಾಡಿ
ಸೊಸೆದಿರು ನಮ್ಮಮ್ಮ ಅಂತ ಅನ್ಕೋಬೇಕು, ಅತ್ತೆದಿರು ನಮ್ಮ ಮಗಳು ಅಂತ ಅನ್ಕೋಬೇಕು. ಅಂಡ್ ಮುನ್ಸು ಮರ ಏನೂ ಮಾಡ್ಕೋಬಾರ್ದು, because ಎಲ್ಲಾನು ಬಿಟ್ಟು ಹೋಗೋದೇನೆ, ಎಲ್ಲಾನು ಪ್ರತಿಯೊಂದನ್ನು ಬಿಟ್ಟು ಹೋಗೋದೇನೆ.
ಅಷ್ಟೆ. ಹೌದು,
ಎಲ್ಲವರೆಗೂ ಎಲ್ಲರೂ ಅತ್ತೆ ಸೊಸೆ ಮಾತ್ರ ಅಲ್ಲ, ಅಮ್ಮ ಮಗಳು, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಚೆನ್ನಾಗಿರ್ಬೇಕು.
ಎಲ್ರು ಎಲ್ರು ಚೆನ್ನಾಗಿರ್ಲಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಅದನ್ನೇ ಬಯಸ್ರಿ.
ಸೊ ಎಸ್, ಹೌದು. ಸೊ ಇವಾಗ next question aunty.
ಹಾ,
So next question ಬಂದು ನನ್ನ ಯೂಟ್ಯೂಬ್ ಬಗ್ಗೆ, ಅಂದ್ರೆ ಲಕ್ಷ್ಮಿ ನಿಮ್ಮ ಸೊಸೆ ಯೂಟ್ಯೂಬ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಗೆ ಸ್ಟಾರ್ಟಿಂಗ್ ಗೊತ್ತಿತ್ತಾ? ಅಂದ್ರೆ ಸ್ಟಾರ್ಟಿಂಗ್ ನನಗೂ ಗೊತ್ತಿಲ್ಲ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ, ಬಟ್ ತುಂಬಾ ಆದ್ಮೇಲೆ ನಾನು ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿದ್ದು ಕೆಲಸ ಬಿಟ್ಟ ಮೇಲೆ.
ಹೌದು, ಹ್ಮ್ ಹ್ಮ್ ಹೌದು,
ಬಟ್ ಸ್ಟಿಲ್ ಇವಾಗ ಓಕೆ, ಲಕ್ಷ್ಮಿ ಇವಾಗ ಯೂಟ್ಯೂಬ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಲ್ಲ, because ಕೆಲ್ಸ ಕೆಲಸ ಮಾಡೋದು ಯೂಟ್ಯೂಬ್ ಮಾಡೋದು ತುಂಬಾನೇ ಡಿಫ್ರೆನ್ಸ್ ಇದೆ.
ಡಿಫ್ರೆಂಟ್. ಹೌದು ಹೌದು ಹೌದು, ಆಫೀಸ್ಗೆ ಹೋಗಿ
ಅದೇ ಬೇರೆ ಕೆಲಸ, ಆಫೀಸ್ ಹೋಗಿ ಒಂಬತ್ತು ಅವರ್ ಹೋಗ್ಬಿಟ್ಟು ಬರೋದು, ಮನೇಲೆ ನಾನು ಈ ತರ ಕೆಲಸ ಮಾಡೋದು, ಯೂಟ್ಯೂಬ್ ಮಾಡೋದು ಎಲ್ಲ ತುಂಬಾ ಡಿಫ್ರೆನ್ಸ್ ಇದೆ. ಆ ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಯ್ತು. ಸರಿ, ಈಗ ಕೆಲ್ಸಕ್ಕೆ ಹೋಗ್ತಾ ಇದೆ, ಸರಿ ಆಯ್ತು.
ನಿಮಗ್ ಐಡಿಯಾ ಇತ್ತಾ ಇದೆಲ್ಲ?
ಇಲ್ಲ ಇಲ್ಲ, ಐಡಿಯಾ ಏನಿಲ್ಲ, ನಮ್ಮ ಸೊಸೆ ನಾವು ಹೇಳ್ಕೊಟ್ಟು ಇಲ್ಲ, ಆಮೇಲೆ ಅವರೇ ಮಾಡ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾಳೆ ಲಕ್ಷ್ಮಿ.
ಐಡಿಯಾ ಏನು ಇಲ್ಲ. ಹಾ, ನಿಮಗ್ ಮುಂಚೆ ಗೊತ್ತಿತ್ತಾ ಯೂಟ್ಯೂಬ್ ಅಂದ್ರೆ ಈ ತರ ಇರುತ್ತೆ, ಈ ತರ ಮಾತಾಡ್ಬೇಕು?
ಅಲ್ಲ, ಬೇರೆ ಎಲ್ಲ ಚಾನಲ್ ನೋಡ್ತಾ ಇದ್ವಿ ನಾವು, ಬೇರೆ ಚಾನಲ್ ನೋಡ್ತಾ ಅಡಿಗೆ ಕಾರ್ಯಕ್ರಮ ಆಗ್ಬೋದು, ಬೇರೆ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ರಿ.
ಹಾ, ಇದ್ರಿ.
ಆದ್ರೆ ನನ್ನ ಸೊಸೆನೇ ಯೂಟ್ಯೂಬ್ ಆತಾರೆ ಅಂತ ಗೊತ್ತಿಲ್ಲ, ಈಗ ಗೊತ್ತಾಯ್ತು. ಆಮೇಲೆ ಮದುವೆ ಆದ್ಮೇಲೆ ಆಮೇಲೆ ಮಾಡ್ಕೋಬೇಕು ಅಂತ ಲಕ್ಷ್ಮಿಗೆ ಆಸೆ ಬಂತು, ಕೆಲ್ಸಕ್ಕೆ ಜಾಬ್ ಹೋಗೋಕ್ಕಾಗಿಲ್ಲ ಆಗ.
ಮದ್ವೆ ಆದ್ಮೇಲೆ ಕಂಟಿನ್ಯೂ ಮಾಡಿದ್ದು. ಹೌದು.
ಅಷ್ಟೊತ್ತಿಗೆ ಮದುವೆ ಆಗಿದ ತಕ್ಷಣ ಪ್ರೆಗ್ನೆಂಟ್ ಆದ್ಲು ಲಕ್ಷ್ಮಿ.
ಹೌದು, ಮಗು, ಹೌದು,
ಅಯ್ಯೋ ಬಿಡು, ಈ ಕೆಲಸನೂ ಮಾಡಲಿ, ಇದು ಒಂದು ಕೆಲಸನೇ, ಇದೂ ಇದು ಒಂದು ಕೆಲಸ, ನಮಗೂ ಸಂತೋಷ ಆಗುತ್ತೆ ಮತ್ತು ಅವ್ರಿಗೂ ಖುಷಿ ಐತೆ.
ಕೆಲ್ಸನೇ. ಹಾ ಹಾ ಹೌದು
ಅವ್ರ ಖುಷಿನೇ ನಮ್ಮ ಖುಷಿ. ನಾವು ಹೇಳೋದಿಷ್ಟೇ, ಅವ್ರು ಖುಷಿಯಾಗಿರ್ಬೇಕು ಅಷ್ಟೇ ನಾವು ಹೇಳೋದು.
ಹೌದು ಹೌದು.
ನಮ್ಮ ಮಗನೂ ಹೇಳ್ದ, ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾವಳೆ ಲಕ್ಷ್ಮಿ, ಹಿಂಗೆಲ್ಲ ನೋಡ್ರಿ ಅಂತ. ನಾವು ನೋಡ್ತಿರ್ತೀವಲ್ಲ, ಈಗಂತೂ ಕಮೆಂಟ್ಸ್ ಓದೋದು, ಮಾತಾಡೋದೆಲ್ಲ ನೋಡೋದು, ಲಕ್ಷ್ಮಿ ಹೆಂಗ್ ಮಾತಾಡ್ತಾಳೆ ಅಂತ ಖುಷಿ ಆಗುತ್ತೆ ಅಂತಾರೆ ಅಂಕಲು. ಒಂದೊಂದ್ಸಲ ಅಂಕಲು ನೋಡ್ತಾರೆ, ನಮ್ಮ ಮನೆಯವರು ನೋಡ್ತಾರೆ, ನಮ್ಮ ಮನೆಯವರು ನೋಡು ಲಕ್ಷ್ಮಿ ಮಾತಾಡ್ದ ಕೇಳ್ದ ನೋಡ್ದ ಅಂತಾರೆ.
ಅಯ್ಯೋ,
ಹ್ಞೂ ರೀ ನಾನು ನೋಡಿದ್ದಾಯ್ತು, ನೀವು ನೋಡಿ ಅಂತೀನಿ. ಕುತ್ಕೊಂಡು ಹೆಡ್ಫೋನ್ ಹಾಕೊಂಡು ಕಿವಿಗೆ ನೋಡ್ತಾರೆ ನಮ್ಮ ಮನೆಯವರು, ಸುಮಾರು ಹೊತ್ತು ಎಲ್ಲ ನೋಡ್ತಾರೆ.
ನೋಡೋದು. ಹೌದು, ಕೆಲವೊಂದ್ಸತಿ ನಿಮ್ಮ ನಮ್ಮ ಮಾವ ನೋಡ್ತಾರೆ.
ಹಾ
ಆಕ್ಚುಲಿ ಹಳೆ ಮನೆ ಇದ್ದಾಗ ಟಿವಿಲಿ ಹಾಕ್ಬಿಟ್ಟು ನೋಡ್ತಾ ಇದ್ರು.
ಹೌದು.
ಆ ನನಗೆ ಯಾವಾಗ ಒಂಥರ ಅಯ್ಯೋ ನಮ್ಮ ನಮ್ಮ ಮಾವ ನಮ್ಮ ಏನು ನೋಡ್ತಾವ್ರೆ, ಅದ್ರಲ್ಲಿ ಏನ್ ಮಾತಾಡಿನೋ ಏನಾಗಿದನೋ ಗೊತ್ತಿಲ್ವಲ್ಲ, ಏನಪ್ಪಾ ಮಾಡೋದು ಇವಾಗ ಅಂತ ನನಗೆ ಅನ್ಸುತ್ತೆ. ಬಟ್ ಆಬ್ವಿಯಸ್ಲಿ ಚೆನ್ನಾಗೇ ಮಾತಾಡ್ತೀನಿ. ಅವರು ಸಹ ಲಕ್ಷ್ಮಿ ನೀನ್ ಯಾಕೆ ಈ ತರ ಬಂದು ಹೇಳ್ದೆ, ನೀನ್ ಯಾಕೆ ಹಂಗ್ ಮಾಡ್ದೆ ಅಂತ ಏನೂ ಹೇಳಲ್ಲ. Because ಅವ್ರಿಗೂ ಗೊತ್ತು, ನನ್ಗೂ ಗೊತ್ತು ಇವೆಲ್ಲ ಒಂದು ವಿಡಿಯೋಸು ಅಂತ.
ಇಲ್ಲ ಇಲ್ಲ ಇಲ್ಲ,
ಅಂಡ್ ಪಾಸಿಟಿವಿಟಿನೇ ನಾನು ಜಾಸ್ತಿ ನನ್ನ ವಿಡಿಯೋದಲ್ಲಿ ತೋರಿಸೋದು ಫ್ರೆಂಡ್ಸ್. ಸೊ ಎಸ್, ಇದೊಂದು.
ಹೌದು ಹೌದು. ಹ್ಮ್
ಅಂಡ್ ಇವಾಗ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ ಆಂಟಿ. ಇವಾಗ ನೀವು ಹೇಳಿದ್ರಲ್ಲ ಕಾಮೆಂಟ್ಸ್ ಎಲ್ಲ ನೀವು ಓದ್ತೀರಾ ಅಂತ.
ಹೌದು,
ಓಕೆ, ಎಲ್ಲ ಕಾಮೆಂಟ್ಸ್ ಓದಕ್ಕಾಗಲ್ಲ, ಬಟ್ ಕೆಲವೊಂದು ಕಾಮೆಂಟ್ಸ್ ಬೈ ಚಾನ್ಸ್ ಆಗಿ ಓದ್ತೀರಾ.
ಓದ್ತೀನಿ ಓದ್ತೀನಿ ಓದ್ತಾ ಇದ್ದೀನಿ. ಹೌದು.
ಸೊ ನಿಮಗೆ ಇವಾಗ ಇದ್ರಲ್ಲೇ ಎರಡು ಕ್ವಶನ್ ಡಿವೈಡ್ ಆಗುತ್ತೆ.
ಹಾಂ ಹಾಂ
ಫಸ್ಟ್ ಪಾಸಿಟಿವ್ ಕಾಮೆಂಟ್ ಅಂದ್ರೆ ಒಳ್ಳೆ ಕಾಮೆಂಟ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಫಸ್ಟ್.
ಹ್ಮ್
ಸೆಕೆಂಡ್ ಬಂದು ಇದ್ರೆ ನೆಗೆಟಿವ್ ಕಾಮೆಂಟ್ಸ್, ಥೂ ನೀನ್ ಚೆನ್ನಾಗ್ ಮಾಡ್ತಾ ಇಲ್ಲ, ಏ ನೀನ್ ಬರೀ ಓವರ್ ಆಕ್ಟಿಂಗು, ನೀನ್ ಬರೀ ಶೋಕಿ ಮಾಡ್ತೀಯಾ, ಕೆಲ್ಸಕ್ಕೆ ಹೋಗು, ಹಂಗೇನಾದ್ರೂ ಇದ್ರೆ ಏನ್ ಅನ್ಸುತ್ತೆ?
ಹ್ಮ್ ಹ್ಮ್ ಹಂಗೆಲ್ಲ ತಿಳ್ಕೊಂಬೇಡಿ, ಯಾರು ಹಂಗೆ ತಿಳ್ಕೊಂಬೇಡಿ. ಹಂಗೆಲ್ಲ ಶೋಕಿಗೆ ಮಾಡಲ್ಲ ಯಾರು ಇಲ್ಲ, ಅವ್ರ ಮನ್ಸು ಪೂರ್ತಿಯಾಗಿ ಮಾಡ್ತಾವ್ರೆ ನೋಡಿ. ಒಳ್ಳೆ ಕಮೆಂಟ್ಸ್ ಕೊಡಿ. ನಾವು ಹಂಗೆ ನೋಡಿದ್ರೆ ನಾವೇ ನಮ್ಮ ಸೊಸೆಗೆ ಹೇಳ್ತಾ ಇದ್ವಿ, ಯಾಕಮ್ಮ ನೀನು ಹಿಂಗೆ ಮಾಡ್ತೀಯಾ ಅಂತ. ಒಳ್ಳೆ ಲೈಕ್ ಕೊಡಿ, ನೀವು ಈ ಥರ ಎಲ್ಲ ಹೇಳ್ಬೇಡಿ, ನೀವು ಕೊಟ್ಟಿರೋದು ಒಳ್ಳೆ.
ನಿಮ್ಗೆ ಬೇಜಾರಾಗುತ್ತೆ ಹಿಂಗೆಲ್ಲ?
ಇಲ್ಲ ಇಲ್ಲ, ಒಂದ್ಸಲ ಅನ್ಸತ್ತೆ ಮನ್ಸಲ್ಲಿ, ಇಲ್ಲ ಅನ್ಸತ್ತೆ, ಆಮೇಲೆ ಅನ್ಸತ್ತೆ ಓ ಬಿಡು ಅದೆಲ್ಲ ಕಾಮನ್. ಈಗ ಒಂದು ಫಿಲಮಲ್ಲಿ ಮಾಡ್ಬೋದು, ಒಂದ್ ಏನೇ ಮಾಡ್ದ ತಪ್ಪು ಮಾಡ್ದ ತಪ್ಪು ಅಂತಾರೆ, ಒಳ್ಳೇದಿದ್ರೆ ಒಳ್ಳೇದು ಅಂತಾರೆ.
ಕಾಮನ್. ಹೌದು ಹೌದು,
ನಮ್ಗೆ ನೀವು ಯಾವುದು ಇದು ಕಳಿಸ್ಬೇಡಿ, ಏನು ಕಮೆಂಟ್ಸಲ್ಲಿ ಹಂಗೆ ಹಿಂಗೆ ಓವರ್ ಆಕ್ಟಿಂಗ್ ಎಲ್ಲ ಯಾರು ಮಾಡಲ್ಲ ಆಯ್ತಾ, ಯಾರು ಓವರ್ ಆಕ್ಟಿಂಗ್ ಮಾಡಲ್ಲ.
ನೆಗೆಟಿವ್ ಆಗಿ. ಹೌದು
ನಿಮ್ಗೆ ಹಂಗೆ ಅನ್ಸ್ಬೋದು ಅಷ್ಟೇ ಮನ್ಸಲ್ಲಿ, ನಮ್ಮ ಮನ್ಸಲ್ಲಿ ನಾವು ಕಮೆಂಟ್ಸ್ ಓದ್ತೀವಿ, ಎಲ್ಲ ಚೆನ್ನಾಗಿದೆ.
ಹೌದು ಹೌದು.
ಹಾಂ ಮತ್ತೆ
ನಿಮ್ಗೆ ಓಕೆ ನನ್ ಸೊಸೆ ಬಗ್ಗೆ ಈ ತರ ಹೇಳ್ತವ್ರೆ ಅಥವಾ ನಂಗೆ ಬೇಜಾರಾಗ್ತಾ ಇದೆ ಹಂಗೇನಾದ್ರೂ ಅನ್ಸುತ್ತಾ?
ಹಾ ನಾನು ಹಂಗ ಒಂದ್ಸಲಿ ಹಂಗ ಯೋಚನೆ ಬಂದ್ರು ಅಯ್ಯೋ ಅನ್ಕೊಳ್ಳಿ ಬಿಡು ಅಂತೀವಿ ನಾವು.
ಹಾ ಹಾ
ಅಯ್ಯೋ ಅನ್ಕೊಳ್ಳಿ ಬಿಡು, ಒಬ್ಬೊಬ್ರ ಮನ್ಸು ಇಷ್ಟ ಇಲ್ಲ ಅವ್ರಿಗೆ, ಅವ್ರ ಮನ್ಸೇ ಚೆನ್ನಾಗಿರಲ್ಲ ಅಲ್ಲಿ, ಅಲ್ಲ ಅವ್ರ ಮನ್ಸೇ ಅವ್ರಿಗೆ ಚೆನ್ನಾಗಿರಲ್ಲ, ಇನ್ನೇನು ಹೇಳೋರು ಅವರು, ಹೇಳ್ಕೊಳ್ಳಿ ಬಿಡು.
ಇಷ್ಟ ಇಲ್ಲ. ಹೌದು ಹೌದು, ನಿಜ. ಹೌದು ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಕ್ವಶನ್ ಬಂದು, ಆ, ಇವಾಗ ತುಂಬಾ ಜನ ಆಂಟಿ ಕಾಮೆಂಟ್ಸ್ ಅಲ್ಲಿ ಹೇಳ್ತಾರೆ ಸರಿನಾ, ಆ, ಏ ಲಕ್ಷ್ಮಿ ನೀವೇ ನಿಮ್ ಅತ್ತೆ ಮೇಲೆ ಅಡ್ಗೆನೆ ಮಾಡಲ್ಲ, ನಿಮ್ ಅತ್ತೆನೇ ಮಾಡ್ತಾರೆ, ಆ ಆಮೇಲೆ ನೀವ್ ಯಾಕೆ ಏನು ಕೆಲಸ ಮಾಡಲ್ಲ ಅಂತ ಕೇಳ್ತಾರೆ, ಏನು ಈ ತರ ಕಾಮೆಂಟ್ಸ್ ಎಲ್ಲ ಬರುತ್ತೆ.
ಹೌದು ಹೌದು. ಹಾ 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 ಇಲ್ಲ ಹೌದು, ನೋಡಿದೆ ನೋಡಿದೆ.
ಸೊ ನಿಮಗೇನ್ ಇವಾಗ ನಿಮಗೇನ್ ಅನ್ಸುತ್ತೆ? ಆ, ನಾನ್ ತುಂಬಾ ಸೋಂಬೇರಿ ಅಂತ ಅನ್ಸುತ್ತೆ ಅಥವಾ ನನ್ಗೆ.
ಇವಾಗ ಸೋಂಬೇರಿ ಏನಿಲ್ಲ, ಮಾಡ ಈಗ ಅವಳೆ ಆಕ್ಟಿವ್ ಆಗಿದ್ದಾಳೆ ಲಕ್ಷ್ಮಿ. ಪಾಪು ಇನ್ನ ಏಳು ತಿಂಗಳು ಅಷ್ಟೇ. ಅವಳು ತಣ್ಣೀರ್ ಮುಟ್ಟಿ ಮಾಡೋದು, ಆಮೇಲೆ ಮುಂದಕ್ಕೆ ಮಾಡೋದು ಇದ್ದೇ ಇದೆ ಅಡುಗೆ ಮಾಡೋದು. ಅಕಸ್ಮಾತ್ ಬಂದಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ನನ್ನ ಸೊಸೆಗೆ, ನೋಡಮ್ಮ ಹಿಂಗ್ ಮಾಡು, ಒಂದ್ ದಿವಸ ಕೆಡುತ್ತೆ ಅಡುಗೆ ಮಾಡ್ದೆ, ಸಾಂಬಾರ್ ಕೆಟ್ಟೋಯ್ತಾ ಕೆಟ್ಟೋಗ್ಲಿ, ಆದ್ರೆ ಇನ್ನೊಂದ್ ದಿವಸ ಚೆನ್ನಾಗಿ ಮಾಡ್ತಾಳೆ, ಆಕ್ಟಿವ್ ಇದ್ದಾಳೆ. ಆದ್ರೆ ಪಾಪುಗೀಗ ತಣ್ಣೀರ್ ಮುಟ್ಟಿ ಸುಮ್ಮನೆ ಯಾಕೆ ಶೀತ ಬರ್ಸ್ಬೇಕು ನನ್ನ ಮೊಮ್ಮಗುಗೆ, ಆರೋಗ್ಯಕ್ಕೆ ಇರ್ಲಿ. ಒಂಬತ್ತು ತಿಂಗಳವ್ರು ಬಾಣಂತನ ಅನ್ನೋದು, ನಾವೆಲ್ಲ ಐದು ತಿಂಗಳಿದ್ರಿ ಒಂದು ಒಂಬತ್ತು ತಿಂಗಳವ್ರಿಗೆ ಇರ್ಲಿ. ಅವಾಗ ಈಗ ನಾವು ರೆಸ್ಟ್ ತಗೊಂಡಿದ್ವಿ, ಈಗ ಮಾಡಿದ್ದೆ ಮುಂದಕ್ಕೆ. ಇಲ್ಲ ಅಂದ್ರೆ ಸೊಂಟ ನೋವು, ಬೆನ್ನು ನೋವು, ಕೈ ನೋವು ಬರುತ್ತೆ.
ಹೌದು
ಅದಕ್ಕೋಸ್ಕರ ನಮ್ಮ ಸೊಸೆ ರೆಸ್ಟ್ ಆಗಿರ್ಲಿ. ನಮ್ಗೆಲ್ಲ ಆಶೀರ್ವಾದ ಮಾಡ್ರಿ, ಖುಷಿ ಪಡ್ರಿ. ಹಂಗೆಲ್ಲ ಏನಿಲ್ಲ, ಸೊಸೆ ಮಾಡಬಾರ್ದು ಅಂತ ಏನಿಲ್ಲ. ನಮ್ಮ ಸೊಸೆನೇ ಕೇಳ್ತಾಳೆ, ನಾನು ಲಕ್ಷ್ಮಿನೇ ಬಂದು ನಾನು ಕೇಳ್ತಾಳೆ, ಆಂಟಿ ನಾನು ಮಾಡ್ತೀನಿ ಆಂಟಿ. ನಾನೇನಂತೀನಿ ಗೊತ್ತಾ, ಫಸ್ಟು ನಿಮ್ಮ ಪಾಪು ನೋಡ್ಕೊಮ್ಮ, ನಿಮ್ಮ ಪಾಪ ಸ್ವಲ್ಪ ರೆಡಿ ಆಗಲಿ, ನಾನು ಎತ್ಕೊಂತೀನಿ, ನೀನು ಅಡುಗೆ ಮಾಡಿಕ್ಕಮ್ಮ, ತಿಂತೀನಿ, ಸರಿನಾ ಅಷ್ಟೇ ಹೇಳ್ತೀನಿ.
ಹೌದು. ಸೊ ಇವಾಗೆಲ್ಲ ಒಂದೊಂದಾಗಿ ಅಂದ್ರೆ ನನ್ಗೆ ಅಡ್ಗೆ ಬರುತ್ತೆ ಅಂದ್ರೆ ಅಮ್ಮ ಮನೆ ಕಡೆ ಯಾವ ತರ ಮಾಡ್ತಾರಲ್ಲ ಅದು ಬರುತ್ತೆ, ನಮ್ಮ ಅತ್ತೆ ಮನೆ ಕಡೆ ಯಾವ ತರ ಮಾಡ್ತಾರೆ ಅದನ್ನ ಇವಾಗ ಕಲಿತಾ ಇದೀನಿ. ಮಟನ್ ಸಾಂಬಾರ್ ಕಲ್ತಿದ್ದೀನಿ, ನಾನು ನೋಡ್ಕೊಂಡಿದೀನಿ, ಮಾಡ್ಬೇಕು ಒಂದ್ಸತಿ ನಮ್ಮ ಅತ್ತೆಗೆ ಮಾಡಿ ತಿನ್ಸ್ಬೇಕು. ಮಟನ್ ಸಾಂಬಾರ್ ಆಗಿರ್ಲಿ, ಬಿರಿಯಾನಿ ಆಗಿರ್ಲಿ, ಅಥವಾ ವೆಜ್ ಸಾಂಬಾರು ಪಲ್ಯ ಏನೇ ಆಗಿರ್ಲಿ, ಇವ್ರದೇ ಬೇರೆ ಸ್ಟೈಲ್ ಇರುತ್ತೆ.
<laughs> ವೆಜ್ ಸಾಂಬಾರು ಮಾಡ್ತಾರೆ. ಓ
ಸೊ ಎಲ್ಲ ನೋಡ್ಕೋತಾ ಇದೀನಿ. ಸೊ ಒನ್ ಡೇ ಬರುತ್ತೆ, ನಾನು ಅವಾಗ ಮಾಡ್ಕೊಡ್ಬೇಕು. ಸೊ ಅವಾಗ ಖಂಡಿತವಾಗ್ಲೂ ಆಂಟಿ ಕೂರ್ಸ್ಕೊಂಡು ನಾನೇ ಊಟ ಹಾಕ್ತೀನಿ. ಅವಾಗ ನೀವು ನಿಮ್ಮ ಅಮ್ಮಗೂ ಎತ್ಕೊಂಡು ಕುತ್ಕೊಳ್ಳಿ, ನಾನು ಅಡ್ಗೆ ಮಾಡ್ತೀನಿ.
ಹಾ, ಇಲ್ಲ ಇಲ್ಲ, ಮಾಡೇ ಮಾಡ್ತಾರೆ, ಮನೆ ಸೊಸೆದಿರ್ ಮಾಡ್ಲೇಬೇಕು ಅಡುಗೆ. ಇವಾಗ ನಮ್ಮತ್ತೆ ಮನೆ ನಾನು ಬಂದಾಗ ನಮ್ಮ ಅತ್ತೆಲಿ ಜನ ತುಂಬಾ ಜನ ಇದ್ರು.
ಹೌದು
ನಮ್ಮ ಅತ್ತೆರು ಏನಂದ್ರು ಗೊತ್ತಾ, ಅಮ್ಮ ನೀವು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡ್ತೀರಾ, ನಾನು ಜಾಸ್ತಿ ಮಾ ಅಡುಗೆ ಮಾಡೋದು ಅಂದ್ರು. ಅಮ್ಮ ಮಾಡೋದು ನೋಡ್ತಾ ಇದ್ದೆ ನಾನು, ನಮ್ಮ ಅತ್ತೆ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅಂತ.
ಹ್ಮ್
ಅದು ನೋಡೋದು ಹಂಗೇ ಬಂತು. ನಾನು ನಾನ್ ವೆಜ್ ಸಾರು ಮಾಡೋಕೆ ಬರ್ತಾ ಇರಲ್ಲ ನನಗೆ ನಿಜವಾಗ್ಲೂ.
ಹೌದು.
ನಮ್ಮ ತಾಯಿ ಮನೆ ಬರ್ಲಿ ವೆಜ್ಜೆ.
ನಮ್ಮ ಅತ್ತೆ ಅವಾಗ ವೆಜ್ ಅಂತೆ, ಫುಲ್ ಬರೀ ವೆಜ್, ನಾನ್ ವೆಜ್ ತಿಂತಿರ್ಲಿಲ್ಲ.
ನಾನು ನಮ್ಮ ಅಕ್ಕ ತಂಗಿದ್ರಿಗೆಲ್ಲ ಗೊತ್ತು, ನಮ್ಮ ಫ್ಯಾಮ್ಲಿಗೆ ಗೊತ್ತು, ಭಾಗ್ಯ ವೆಜಿಟೇರಿಯನ್ ಅನ್ನೋರು. ನಿಜವಾಗ್ಲೂ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ, ನಾನು ವೆಜಿಟೇರಿಯನ್ ವೆಜಿಟೇರಿಯನ್ ಅಂತಂದಾಗ ನಂಗೆ ಮಾಡೋಕ್ಕೆ ಗೊತ್ತಲ್ಲ.
ಹಾ ಹಾ
ನಮ್ಮ ಅತ್ತೆ ಮನೇಲಿ ಬಂದರೆ ಬರೀ ನಾನ್ ವೆಜ್ಜೆ, ವಾರಕ್ಕೆ ಮೂರು ಸಲ ನಾನ್ ವೆಜ್ಜೆ ನಮ್ಮ ಅತ್ತೆ ಮನೇಲಿ.
ಹೌದು.
ಏನು ಮಾಡಿ ಮಾಡಿ ಇಡ್ತಾ ಇರೋರು, ಮಾಡೋರು ಇಡೋರು, ಮಾಡೋರು ಇಡೋರು. ಆಮೇಲೆ ಅತ್ತೆ ಹೇಳಿದ್ರು, ಲಕ್ಷ್ಮಿ ನೋಡು ಅಲ್ಲಿ ವಿಡಿಯೋನ, ನಾ ಅತ್ತೆ ಹೇಳಿದ್ರು, ಭಾಗ್ಯ ನೀನು ಈ ಥರ ಇದ್ರಾಗಲ್ಲಮ್ಮ ನಾನ್ ವೆಜ್ ತಿನ್ನಲೇಬೇಕು ಅಂದ್ರು.
ಹ್ಮ್
ನಮ್ಮ ಅತ್ತೆಗೋಸ್ಕರ ಅದನ್ನ ಫೋರ್ಸ್ ಮಾಡಿ ತಿಂದು ಇವಾಗೂ ನೋಡ್ರಿ ವಾರಕ್ಕೆ ಎರಡು ಸಲ ಮೂರು ಸಲ ಇಲ್ಲ ಅಂದ್ರೆ ಇರಕ್ಕೆ ಆಗಲ್ಲ.
ಇವಾಗ ನಮ್ಮ ಅತ್ತೆ ನಾನ್ ವೆಜ್ ಸಖತ್ತಾಗಿ ಮಾಡ್ತಾರೆ. ಹೌದು ಹೌದು.
ನೋಡಿ ನೋಡಿ ಕಲ್ತಿದ್ದು ನಾವು. ಇವಾಗ ನಮ್ಗೆ ಮಾಡಕ್ ಬರಲ್ಲ, ಇವಾಗ ಕೇಳ್ತೀವಿ.
ನಮ್ಮ ಅವ್ವ ಹೇಳೋದು ಗೊತ್ತಾ, ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡಕ್ ಎಷ್ಟೊತ್ ಬೇಕು ಅಂತ ಹೇಳ್ತಾರೆ. ಹೇಳ್ತಿದ್ರು ನಮ್ಮ ಅವ್ವ ಇದ್ದಾಗ, ಅವ್ರು ಹೇಳ್ತಿದ್ರು ಹಂಗೆ.
ಹಾ, ನೀವು ನಂಬ್ತೀರಲ್ಲ, ನಾನು ಕಬಾಬು ಮಾಡಕ್ ಬರಲ್ಲ, ಬಿರಿಯಾನಿನೂ ಮಾಡಕ್ ಬರಲ್ಲ. ನಾನು ಮದುವೆಯಾಗಿ ಬಂದ ನಾವು ಸಪ್ರೇಟ್ ಆದಾಗ ಏನು ಗೊತ್ತಾಗ್ಲಿಲ್ಲ. ನೋಡಿ ನೋಡಿ ಕಲ್ತಿದ್ದು. ಒಂದು ಯೂಟ್ಯೂಬಲ್ಲಿ ಆಗ್ಬೋದು, ಒಬ್ರು ಮಾಡತ್ತವ ಆಗ್ಬೋದು, ನೋಡ್ತಾ ಇದ್ರೆ ತಾನಾಗ್ ತಾನೇ ಬರುತ್ತೆ.
ಹ್ಮ್
ಬೇಡಿ ಅಂತ.
ಅಂದ್ರೆ ಕೆಲವೊಬ್ರು ಬಾಣಂತನ ಪೀರಿಯಡ್ ನ ಫಾಲೋ ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಅದು ಫ್ಯಾಮಿಲಿ ಟು ಫ್ಯಾಮಿಲಿ ಡಿಪೆಂಡ್ ಆಗುತ್ತೆ. ಬಟ್ ನಮ್ ಫ್ಯಾಮಿಲಿ ನಾವು ಮಾಡ್ತೀವಿ.
ಹೌದು,
ಸೊ ಎಸ್, ಇದೇ ನಮ್ಮ ಅತ್ತೆಗೂ ಪ್ರಾಬ್ಲಮ್ ಇಲ್ಲ, ನಮಗೂ ಪ್ರಾಬ್ಲಮ್ ಇಲ್ಲ, ನಮ್ಮ ಮಮ್ಮಿ ಮನೆಗೂ ಪ್ರಾಬ್ಲಮ್ ಇಲ್ಲ. ಸೊ ಟಚ್ ನಾವು ಚೆನ್ನಾಗಿದ್ದೀವಿ, ಅದಕ್ಕೆ ಇವನ್ನ ಫಾಲೋ ಮಾಡ್ತಾ ಇದೀವಿ ಅಷ್ಟೇ.
ಅಷ್ಟೇ ಅಷ್ಟೇ, ಏನಿಲ್ಲ ಅದ್ರಲ್ಲಿ ಏನಿಲ್ಲ ಮಾಡ್ಕೋಬೇಡ್ರಿ ಯಾರು ಅಷ್ಟೇ.
ಹೌದು.
ನನ್ನ ಸೊಸೆ ಕಮೆಂಟ್ಸ್ ಅಲ್ಲಿ ಕಳ್ಸಲು ಬೇಡ್ರಿ, ಯಾಕೆ ಮಾಡಲ್ಲ ಅಂತ ಹೇಳ್ಬೇಡ್ರಿ. ಮಾಡ್ತಾಳೆ, ಮಾಡಿದ್ರೆ ಇನ್ಯಾರು ಮಾಡಿರ್ತಾರೆ. ನಮಗೂ ಏಜ್ ಆಗುತ್ತೆ, ಅವಾಗ ಅಮ್ಮ ಕೂತ್ಕೊಳ್ಳಿ, ಆಂಟಿ ಕೂತ್ಕೊಳ್ಳಿ, ನೀವು ಊಟ ಮಾಡಿ ಕೂತ್ಕೊಳ್ಳಿ ಆಂಟಿ, ನಮಗೆ ಕೂರಿಸ್ತಾರೆ ಸೊಸೆದಿರೋ.
ಹೌದು ಹೌದು
ಈಗ ನಮ್ಮ ಕೈ ಕಾಲು ಗಟ್ಟಿಗೆದೆ, ನಾವು ಒಂದಿಷ್ಟು ಅಷ್ಟೋ ಮಾಡ್ಕೊಂತೀವಿ, ಮೊಮ್ಮಗನ್ ಮುದ್ದಾಡ್ತೀವಿ, ಟೈಮ್ ಅದ ಮಾಡ್ಕೊಡ್ತೀವಿ.
ಹೌದು ಮಾಡ್ತಾರೆ
ನೀವು ಇವ್ರು ಮಾಡಿದ್ರೆ ಇನ್ಯಾರು ಮಾಡ್ತಾರೆ, ನಾವೇ ಮಾಡ್ಕೊಂಡಿರಕ್ಕಾಗತ್ತಾರ?
ಮಾಡ್ತಾರೆ ನಿಜ.
ಅವಳು ಮಾಡ್ತಾಳೆ, ಅವಳು ಮಾಡ್ತಾಳೆ, ಒಂದು ಸ್ವಲ್ಪ ನಿಧಾನ ಮಾಡ್ರಿ ನಾನೇ ಹೇಳ್ಕೊಟ್ಬಿಡ್ತೀನಿ, ಬಾಮ್ಮ ಇಲ್ಲಿ ಅಡುಗೆ ಮಾಡೋದು ಹೇಳ್ಕೊಡ್ತಾ ಇದ್ರೆ ಚಕ ಚಕ ನೋಡಿ ಹಿಂಗೆ ಮಾಡ್ತಾರೆ ಅಂತ. ನಮ್ಮ ನನ್ನ ಮಗ ಸುಸ್ತಾಗ್ಬೇಕು, ನನ್ನ ಮಗ ಅರುಣ ಇದ್ದಾನಲ್ಲ ಸುಸ್ತಾಗಬೇಕು. ಏನ್ ನೋಡಮ್ಮ ಇಷ್ಟು ಫಾಸ್ಟ್ ಕಲ್ಸಿದ್ದೀರಾ ಲಕ್ಷ್ಮಿಗೆ ಅನ್ಬೇಕು, ಹಂಗೆ ಮಾಡ್ತೀನಿ.
ಖಂಡಿತ. ಸೊ ಆಂಟಿ, ಇವಾಗ ನೆಕ್ಸ್ಟ್ ಕ್ವಶನ್ ಬಂದು ಇವಾಗ ನನ್ ಬಗ್ಗೆ, ಅಂದ್ರೆ ನಿಮ್ ಸೊಸೆ ಬಗ್ಗೆ.
ಆಹಾ ಆಹಾ
ಓಕೆ, ಈ ಒಂದು ವಿಷಯಗಳು ಚೇಂಜ್ ಮಾಡ್ಬೇಕು, ಚೇಂಜಸ್.
ಆಹಾ
ಓಕೆ ಅಮ್ಮ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಂತ ಒಂದು ತ್ರೀ, ಒಂದ್ ಎರಡರಿಂದ ಮೂರು ಚೇಂಜಸ್ ಹೇಳ್ಬೇಕು ನೀವು.
ನೀನು ಹ್ಯಾಬಿಟ್ ಎಲ್ಲ ಹೆಂಗ್ ಹೆಂಗಿದೆ ಅಂತ ನಾನು ನೋಡಿಲ್ಲ, ನಿನ್ನ ಹ್ಯಾಬಿಟ್ ಹೆಂಗಿದೆ ಅಂತ ನಾನು ನೋಡಿಲ್ಲ. ಲಕ್ಷ್ಮಿನ ಕೋಪ ಬರೋದು ನೋಡಿಲ್ಲ, ಬೇರೆದೇನು ನಾನು ನೋಡಿಲ್ಲ.
ಹಾ ಹಾ
ಅಲ್ಲಿ ಯೂಟ್ಯೂಬಲ್ಲಿ ಮಾತಾಡೋದು ಮಾತ್ರ ಚೆನ್ನಾಗಿ ನೋಡಿದ್ದೀನಿ, ಚೆನ್ನಾಗಿ ಮಾತಾಡ್ತಾಳಂತೆ. ಯಾರೊಬ್ರು ಹೇಳಿ ಎಲ್ಲರೂ ಹೇಳ್ತಾರೆ ಲಕ್ಷ್ಮಿ ಸೂಪರ್ ಮಾತಾಡ್ತಾರೆ ಆಂಟಿ, ನಿಮ್ ತರನೇ ಬಡ ಬಡ ಅಷ್ಟೇ, ಬಡ ಬಡ ಅಂತ ಮಾತಾಡ್ತಾರೆ. ನಮ್ ನಾವು ಬಡಬಡವ್ರ ಮನ್ಸಲ್ಲಿ ಏನಿರಲ್ಲ ಅಂತ ನಾನು ಹೇಳೋದು ನನ್ನ ನಂಬಿಕೆಯಲ್ಲಿ. ಸ್ವಲ್ಪ ಬಡಬಡ ಅಂತ ಮಾತಾಡ್ಬೇಕು, ಮೂಸಂಡಿ ಥರ ಇದ್ರೆ ಅದು ಸರೋಗಲ್ಲ.
ಹೌದು.
ಸೊ ಮಾತಾಡಬೇಕು, ಕೋಪ ಎಲ್ರಿಗೂ ಬರುತ್ತಪ್ಪ, ಎಲ್ರಿಗೂ ಒಂದು ಗಂಡ ಶಾಂತಿ ಆಗಬೇಕು, ಹೆಂಡತಿ ಶಾಂತಿ ಆಗಬೇಕು ಅಷ್ಟೇನೆ, ಎಲ್ಲರಿಗೂ ಬರುತ್ತೆ.
ಹಾ
ಸಿಟ್ಟು ಮಾಡ್ಕೊಳ್ಳೋದು ಏನಕ್ಕೆ ಬೇಡ, ಸಿಟ್ಟೇನಕ್ಕೆ?
ಹಾ
ಏನೋ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ನಮ್ಗೇನು ಕಮ್ಮಿ ಆಗೈತಮ್ಮ, ಎಲ್ಲ ಇದೆ. ದೇವ್ರ ಶಾ ಸುಖ ಶಾಂತಿ ಅಲ್ಲ, ಸುಖ ಶಾಂತಿ ನೆಮ್ಮದಿ ಎಲ್ಲ ಇದೆ. ಅದನ್ನ ನಾವು ತಿದ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ಆಮೇಲೆ ಕಮೆಂಟ್ಸಲ್ಲಿ ಕಳಿಸ್ಬೇಡಿ, ದಯವಿಟ್ಟು ಕಳಿಸ್ಬೇಡಿ. ಲಕ್ಷ್ಮೀದು ಏನಿಲ್ಲ ಆಗ್ಬಿಟ್ಟು ಏನು ಅಂಥದ್ದು ಏನಿಲ್ಲ, ಅವಳು ಖುಷಿಯಾಗಿ ಅವಳೆ. ಒಂದೊಂದ್ಸಲ ಪಾಪ ಗೀಪ ಹಿಂಗೆ ಮಾಡಿದ್ರೆ ಸ್ವಲ್ಪ ಯಜಮಾನನ ಅಂದರೆ ಸ್ವಲ್ಪ ಬರ್ಬೋದೇನೋ.
ಹೌದು,
ನಾನೇ ಹೇಳ್ತಾ ಇದ್ದೀನಿ, ಲಕ್ಷ್ಮಿ ನನ್ಗೆ ಅದು ಹೇಳಿಲ್ಲ, ನಾನು ಹೇಳ್ತೇನೆ. ನಾವು ಅದ್ರಲ್ಲಿ ಅನುಭವಿಸಿದ್ದೀನಲ್ವಾ, ನಾವು ಅದನ್ನು ನೋಡಿದ್ದೀವಿ.
ನಿಜ.
ನಮ್ಮನೆಯವರು ಅಷ್ಟೇ ಸ್ವಲ್ಪ ರಾಂಗು ಮಕ್ಕಳ ಬಗ್ಗೆ ವಿಷಯದಲ್ಲಿ ಮಾತ್ರ ಅವ್ರು ಹೇಳ್ದಂಗೆ ನಡಿಬೇಕು.
ಹೌದು ಹೌದು
ಇವಾಗ ಮಕ್ಕಳು ಮೊಮ್ಮಕ್ಳಾದ್ಮೇಲೆ ನನ್ನ ಮನೆಯವ್ರಿಗೆ ಇವಾಗೂ ಹೇಳ್ತೀನಿ, ರೀ ಹಂಗಾಡ್ತಾ ಇದ್ರಿ ನೀವು, ಈ ಥರ ಮಾಡ್ತಾ ಇದ್ರಿ ಅಂದ್ರೆ, ಅಮ್ಮ ಬಿಡಮ್ಮ ಅದೆಲ್ಲ ಯಾಕಮ್ಮ ನಿನ್ ಕತೆ, ಮೂವತ್ತೈದು ವರ್ಷದ ಕತೆ ಹೇಳ್ತೀಯಲ್ಲಮ್ಮ ಅಂತಾರೆ ನಮ್ಮ ಮನೆಯವರು.
ಹೌದು.
ಇವಾಗ ಮೊಮ್ಮಗಂಗೆ ಲಾಲಿ ಆಡ್ತಾ ಇರ್ತಾರೆ ನಮ್ಮ ಮನೆಯವ್ರ ಖುಷಿ ಹಂಗೆ.
ಸೊ ಈ ತರ ಇಂಪ್ರೂವ್ಮೆಂಟ್ ಟಿಪ್ಸ್, ಹ್ಯಾಬಿಟ್ಸ್ ಚೇಂಜ್ ಮಾಡೋದು ಅಥವಾ ಏನೂ ಇಲ್ವಾ? ಕರೆಕ್ಟ್ ಆಗಿದ್ದೀರಾ?
ಇಲ್ಲ ಇಲ್ಲ ಚೇಂಜ್ ಏನಿಲ್ಲ, ಎಲ್ಲ ಕರೆಕ್ಟಾಗೇ ಇದೆ ನೀನು ಹ್ಯಾಬಿಟ್ಟು, ಹಿಂಗೆ ಮುಂದುವರ್ಸು.
ಹಾ ಹಾ ಶಾಂತಿ.
ಏನೋ ಕೋಪ ಇದ್ರೆ ಸ್ವಲ್ಪ ಶಾಂತಿ ಮಾಡ್ಕೊಮ್ಮ, ಹ್ಞೂ ಸ್ವಲ್ಪ ಕಂಟ್ರೋಲ್ ಇರಲಿ.
ಓಕೆ, ಹಾ ಸರಿ.
ಎಲ್ಲರಿಗೂ ಕೋಪ ಬರುತ್ತೆ, ಎಲ್ಲರಿಗೂ ಬರುತ್ತೆ, ಯಾರಿಗೂ ಸಿಟ್ಟಿಲ್ದಿರ ಅದು ಪವರ್ ಇರೋದೇ ಈ ವಯಸ್ಸಲ್ಲೇ, ಆಮೇಲೆ ವಯಸ್ಸಾದ್ಮೇಲೆ ಬರಲ್ಲ ಈ ಥರ ಆಡೋಕ್ಕೆ.
ಹೌದು
ಆಮೇಲೆ ಇವಾಗ ಏನು ಅನ್ಸುತ್ತೆ, ಅಯ್ಯೋ ಮಗಳು ಬಿಸಿ ರಕ್ತ ಒಂದು ಪಾಪಗೆ ಹಾಲು ಕೊಡಬೇಕು, ಮತ್ತೇನೋ ಗಂಡ ಏನೋ ಅಂದ.
ಹೌದು, ನಿಜ. ಇವಾಗ ಬಿಸಿ ರಕ್ತ ಹಾಕು, ನಿದ್ದೆ ಇರಲ್ಲ ಕರೆಕ್ಟ್ ಆಗಿ, ಆ ಕೋಪ ಎಲ್ಲ ಇರುತ್ತೆ.
ಇವಾಗ ನಾವೇ ಒಂದು ಮಾತಲ್ಲ ಅನ್ನಲ್ಲ. ಸಾಮಾನ್ಯ ನನ್ನ ಮಕ್ಕಳನ್ನ ಯಾವತ್ತೂ ನನ್ನ ಸೊಸೆದಿರು ಇಬ್ಬರನ್ನೂ ಅಷ್ಟೇ, ನನಗೆ ಇಬ್ಬರನ್ನೂ ನಾನು ಒಂದೇ ಥರನೇ ನೋಡ್ತಾ ಇರೋದು ನಮ್ಮ ಮನೆ ಹೆಣ್ಮಕ್ಳನ್ನ, ಆಯ್ತಾ.
ಹೌದು.
ನಾನು ಯಾರನ್ನೂ ನಾನು ಏನು ಅನ್ನಲ್ಲ, ಬೇಕಾದ್ರೆ ಅವ್ರಿಗೆ ಏನು ಬೇಕಾದ್ರೆ ನಾನೇ ಹೆಲ್ಪ್ ಮಾಡ್ಬಿಡ್ತೀನಿ. ಏನೋ ಕೊಡ್ಬೇಕಾ ತಗಮ್ಮ, ಹಾಂ ತಗಮ್ಮ ಮಾಡಮ್ಮ. ನಾನು ದೊಡ್ಡ ಸೊಸೆನೂ ಅಷ್ಟೇ, ನಾನು ಚಿಕ್ಕ ಸೊಸೆನೂ ಅಷ್ಟೇ, ನಾನು ಮಾತ್ರ ಒಂದೇ ರೀತಿನೇ ನಾನು ಇರೋದು.
ಸೊ ಇವಾಗ ನೆಕ್ಸ್ಟ್ ಕ್ವಶನ್.
ಹ್ಞೂ
ಸೊ ಈ ಕ್ವಶನ್ ಆಂಟಿಗೂ ಗೊತ್ತಿರಲಿಲ್ಲ ಕೇಳ್ತೀನಿ ಅಂತ, ಇವಾಗ ನನಗೂ ಗೊತ್ತಿಲ್ಲ. ಇವಾಗ ಇವಾಗ ಮನೆ ವಿಷಯ ಮಾತಾಡಿದ್ವಲ್ಲ, ಸೊ ಅವಾಗ ಈ ಒಂದು ಕ್ವಶನ್ ಫ್ಲಾಶ್ ಆಯ್ತು. ಸೊ ಆಂಟಿ, ಇವಾಗ ಇವಾಗ ಈ ಕ್ವಶನ್ ಏನಪ್ಪಾ ಅಂತ ಅಂದ್ರೆ, ನಿಮಗೆ ಇವಾಗ ಮದ್ವೆ ಆಗಿ ನಂಗೆ ಒಂದೂವರೆ ವರ್ಷ ಆಯ್ತಲ್ವಾ, ಸೊ ನಿಮ್ಗೆ ಅನ್ಸತ್ ಹೂ ಯಪ್ಪ ಇವಾಗ ನಾನು ಸೆಪ್ರೇಟ್ ಕಳ್ಸ್ಬಿಡೋದೇ ಒಳ್ಳೇದು, ಆ ಸೆಪ್ರೇಟ್ ದೂರ ಇದ್ರೇನೆ ನಾವು ಚೆನ್ನಾಗಿರ್ತೀವಿ, ಹತ್ತಿರ ನಾವು ಚೆನ್ನಾಗಿರಲ್ಲ ಅಂತ ನಿಮ್ಗೆ ಏನಾದ್ರು ಮೈಂಡಲ್ಲಿ ಬಂತ ಲಕ್ಷ್ಮಿಗೆ?
ಓಕೆ, ಹ್ಞೂ ಆಯ್ತು ಆಯ್ತು ಆಯ್ತು. ಇಲ್ಲ ಇಲ್ಲ ಇಲ್ಲಪ್ಪ, ಇಲ್ಲ, ತಲೆ ಅಲ್ಲಾಡ್ಸ್ತಾ ಲಕ್ಷ್ಮಿ ಹೇಳ್ತಾ ಇದ್ದೀನಿ, ನಾನು ತಲೆ ಅಲ್ಲಾಡ್ಸ್ತಾ ಇದ್ದೀನಿ ನೋಡಿ.
ಸೆಪರೇಟ್ ಇರಿಸ್ಬೇಡಣ
ಲಕ್ಷ್ಮಿ ಹೇಳ್ದಂಗೆ ತಲೆ ಅಲ್ಲಾಡ್ಸ್. ನಮ್ಗೆ ನಂಗೆಲ್ಲ ಅನ್ಸಿಲ್ಲಮ್ಮ ಸಪ್ರೇಟಾಗಿ ಕಳಿಸ್ಬೇಕು, ನಮ್ಮ ಮಗ ಸೊಸೆ ಸಪ್ರೇಟಾಗಿರ್ಲಿ, ಸೊಸೆ ಸಪ್ರೇಟಾಗಿರ್ಲಿ, ನಂಗೆ ಆ ಮನೋಭಾವನೆ ಬಂದಿಲ್ಲ.
ಓಕೆ, ಬಂದಿಲ್ಲ.
ನಾವು ಅಷ್ಟೇ, ನಾವು ಒಂದು ಅತ್ತೆ ಮನೆ ಸೊಸೆಯಾಗೆ ಬಂದಿದ್ದು. ನಾವು ಅಷ್ಟೇ, ನಮ್ಮ ಮನೆಯವ್ರಿಗಾಗ್ಲಿ ರೀ ಏನ್ರಿ ಇಲ್ಲಿರ್ಬೇಕು, ಇಷ್ಟು ಜ ದೊಡ್ಡ ಜನಗಳು ತುಂಬೋಗೋರೆ ಮನೆ ತುಂಬ, ನಡೀರಿ ಹೋಗೋಣ ಅಂದ್ವಿ.
ಅಲ್ಲ, ದೊಡ್ಡ ಮನೆ ಚಿಕ್ಕ ಮನೆ ಅಂತ ಅಲ್ಲ, ನನ್ನ ಸ್ವಭಾವ, ನನ್ನ ಆ ತರ ಎಲ್ಲ ನೋಡಿ, ಆ ತರ ರೀತಿಲಿ,
ಹ್ಮ್ ನಿನ್ ಸ್ವಭಾವ ನಿನ್ ಸ್ವಭಾವ ಹಂಗ ಅನ್ಸಿಲ್ಲ. ಛೀ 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 ಹಂಗ ಅನ್ಸಿಲ್ಲ ಬಿಡಿ, ಹಂಗ ಅನ್ಸಿಲ್ಲ.
ಆ ರೀತಿಲಿ ಸ್ವಭಾವದಲ್ಲಿ ಅಥವಾ ನಾನು ನಿಮಗೆ ಬೇಜಾರ್ ಮಾಡಿರ್ತೀನಿ.
ಸ್ವಭಾವದಲ್ಲೇ ಆ ರೀತಿಲಿ ಹಂಗೆ ಕಂಡಿಲ್ಲಪ್ಪ ನಮಗೆ. ಹ್ಮ್ ಹಾ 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 ನೋ ನೋ ನೋಡಿ ಹಂಗೆಲ್ಲ ಇಲ್ಲ ಇಲ್ಲ. ಲಕ್ಷ್ಮಿ ಎಲ್ಲ ಗುಡ್, ನಾನು ಹೇಳ್ದಂಗೆ ಗುಡ್ಡೆ. ಲಕ್ಷ್ಮಿ ನೋಡ್ದೆ ಗುಡ್ಡೆ, ಖುಷಿ ಆಗುತ್ತೆ.
ಎಸ್ ಎಸ್ ಹೌದು.
ಹಂಗೆಲ್ಲ ಎಲ್ಲ ಬಿಡ್ರಿ, ಹಂಗೆಲ್ಲ ಏನು ತಿಳ್ಕೊಳ್ಳೋದು ಇಲ್ಲ, ನಾವು ತಿಳ್ಕೊಳ್ಳೋದು ಇಲ್ಲ ಮೇಡಮ್.
ಇವಾಗ ಲಾಸ್ಟ್ ಕ್ವಶನ್ ಕೇಳ್ತೀನಿ ಫ್ರೆಂಡ್ಸ್.
ಹ್ಮ್ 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 ಹಾಂ ಹ್ಮ್
ಸೊ ಇದು ಬಂದು ಆಂಟಿ ಅಂಕಲ್ ಬಗ್ಗೆ. ಸೊ ಆಂಟಿ, ನಿಮ್ದು ಇನ್ನೇನು ಇವಾಗ thirty five years of marriage ಆಗುತ್ತೆ, ಮೂವತ್ತೈದು ವರ್ಷ ಮದುವೆ ಆಗಿ.
ಹೌದು ಹೌದು ಹ್ಮ್
ಸೊ ನಿಮ್ಮ ಪ್ರಕಾರ ಒಂದು ಗಂಡ ಹೆಂಡತಿ, ಒಂದು ದಂಪತಿ ಹೇಗಿರ್ಬೇಕು, ಒಂದು ಸಕ್ಸಸ್ಫುಲ್ ಮ್ಯಾರೇಜ್ ಅಂತ ಅಂದ್ರೆ ಹೇಗಿರ್ಬೇಕು?
ಹೌದು ಹೌದು
ನಿಮ್ ಕೆಲವೊಂದು ಮಾತನ್ನ ಹೇಳ್ಬೇಕು.
ಹ್ಮ್ ಅದೇ ಅದೇ ಚೆನ್ನಾಗಿದ್ವಿ ಲೈಫಲ್ಲಿ.
ಹಾ,
ಅಲ್ಲೂ ಸ್ವಲ್ಪ ಮುಂದೆ ಬರ್ಬೇಕು ಅಂದ್ರೆ ಏನೋ ಒಂದು ಐಡಿಯಾ ಉಪಯೋಗಿಸಿ, ಓ ನಾವ್ ಹಿಂಗ್ ಮಾಡ್ಬೇಕಪ್ಪ, ಹಿಂಗ್ ನೋಡ್ಬೇಕು ಅಂತೆಲ್ಲ ಮಾಡ್ತಾ ಇರ್ತೀವಿ.
ರೀ ನೋಡಿ ಒಂದ್ಸತಿ. ಹ್ಮ್
ಇವಾಗ ಆ ಕಾಲದಲ್ಲೇ ಬೇರೆ ಇತ್ತು. ಅವಾಗ ಏನೋ ಏನು ಹತ್ತು ಸಾವಿರ ರೂಪಾಯಿ ಇದ್ರೆ ಏನೋ ದೊಡ್ಡ ಮಹಾ ಮಹಾ ದೊಡ್ಡ ಅಮೌಂಟ್ ಅಂತ ಇದ್ರಿ.
ಹ್ಮ್
ಓ ಏನಪ್ಪ ಅಷ್ಟು ದೊಡ್ಡ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಏನು ಮಾಡ್ತೀವಿ ಅಂತ ಇದ್ರಿ.
ಹ್ಮ್
ಈಗ ಹತ್ತು ಸಾವಿರ ರೂಪಾಯಿ ತಗೊಂಡ್ರೆ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ರೆ ಸಾಮಾನು ಬರಲ್ಲ ಮನೆಗೆ, ರೇಷನ್ ಬರಲ್ಲ. ಆಗ ಹಂಗಿತ್ತು. ಹಂಗೆ ಹಂಗೆ ಮುಂದುವರೆದ್ವಿ, ಹಂಗಂಗೆ ಬರುತ್ತೆ. ಏನೆಲ್ಲ ಚೆನ್ನಾಗೇ ಇದ್ವಪ್ಪ ಲೈಫಲ್ಲಿ. ಅವತ್ತಿಂದ ಇವತ್ತು ನಾವು ಚೆನ್ನಾಗೇ ಇದ್ದೀವಿ.
ಹೌದು, ಟಚ್
ಅವಾಗ ಏನೇ ಇದ್ರು ಅವಾಗೂ ಅದೇ ಊಟ, ಅದೇ ಮಾಡೋದು, ಅದೇ ಟಚ್ಚಲ್ಲಿ ಇದ್ವಿ.
ಟಚ್ ಹಾ
ಅದೇ ಮುನ್ಸು ಗಿನ್ಸು ಇದ್ದೇ ಇರುತ್ತೆ. ಇವಾಗ ಹೇಳಿದ್ರಲ್ಲ ನಮ್ ಲಕ್ಷ್ಮಿ ಏನಂತೀರಾ ಆಂಟಿ ಅಂತ, ಎಲ್ಲಾರ ಮನೆ ಗಂಡ ಹೆಂಡತಿ ಅಂದ್ರೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ಎಲ್ಲಾದ್ರೂ ಹಂಚ್ಕೊಂಡು ಚೆನ್ನಾಗಿದೀವಪ್ಪ. ಇವಾಗ ಅಷ್ಟೇ ಹ್ಯಾಪಿಯಾಗಿ ನಮ್ಮ ಮನೆಯವ್ರಂತೂ, ನಮ್ಮ ಮನೆಯವ್ರು ಹಂಗ ರೇಗಿಸ್ತಾರೆ ನನ್ನ, ನೀನು ಹಿಂಗಿರ್ಬೇಕಾಗಿತ್ತು ಹಂಗ ಮೊನ್ನೆ ಏನ್ಕೋ ಅಂದ್ರು, ನೀನು ಇಲ್ಲಿ ಬಂದಿದ್ದೆ ಹೇಳಿದ್ರೆ ವಿಡಿಯೋದಲ್ಲಿ ನೋಡ್ಬೇಕು, ನೀನು ಇಲ್ಲಿ ಬಂದಿದ್ದೆ ಹೆಂಗ್ ಬಂದೆ ನೀನು, ನಿಮ್ಮಪ್ಪ ಹೇಳಿದ ತಕ್ಷಣ ಮದುವೆ ಮಾಡ್ಕೊಂಡು ದೊಮ್ಲೂರ್ ಓಡ್ ಬಂದ್ಬಿಟ್ಲು ಅಂತಾರೆ ನಮ್ಮ ಮನೆಯವ್ರು. ನಾನು ಯಾಕ್ರಿ ಓಡ್ ಬರ್ಲಿ?
ಹಾ ಎಸ್ ಎಸ್
ವೀಕ್ಷಕರೆಲ್ಲ ನೋಡ್ರಿ, ನಮ್ಮ ಅಕ್ಕ ತಂಗಿದ್ರೆ ಎಲ್ಲರೂ ನೋಡ್ತಾವ್ರೆ, ನಮ್ಮ ಸಂಬಂಧವರೆಲ್ಲ. ಹಂಗೆ ಮದುವೆ ಆಯ್ತು, ಚೆನ್ನಾಗಿದ್ಯಪ್ಪ, ಟಚ್ ಸಖತ್ತಾಗಿತ್ತು, ಚೆನ್ನಾಗಿತ್ತು, ಹ್ಮ್ ಚೆನ್ನಾಗಿದ್ದೀವಿ.
ಹಾ,
ನಮ್ಮ ಲೈಫ್ ಚೆನ್ನಾಗೈತೆ, ಇನ್ನೂ ಚೆನ್ನಾಗಿರ್ತದೆ ಅಂತಾನೆ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೀನಿ. ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತಾನೆ, ನಮ್ಗೆ ಆರೋಗ್ಯ ಭಾಗ್ಯ ಕೊಡ್ಲಿ, ಎಲ್ಲ ಒಳ್ಳೇದಾಗ್ಲಪ್ಪ ಪರಮಾತ್ಮ.
ಕೊಡ್ಲಿ. ಹೌದು, ಆಕ್ಚುಲಿ ಏನ್ ಗೊತ್ತಾ, ದುಡ್ಡು ಅದು ಇದು ಮನೆ ಸೈಟು ಎಲ್ಲ ಸೆಕೆಂಡ್ರಿ. ಈಗಿನ ಕಾಲದಲ್ಲಿ ಈ ಜನರೇಷನ್ ಆರೋಗ್ಯ ಒಂದಿದ್ರೆ ಅಲ್ಲ ನಿಮ್ಮ ಹತ್ರ ದೊಡ್ಡ ಆಸ್ತಿ ಇರೋ ತರ ಅದು.
ಹಾ ಹೌದು
ಸೊ ಎಲ್ರಿಗೂ ದೇವ್ರು ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ನಾವು ಹೇಳ್ಕೋತೀವಿ.
ಹೌದು ಹೌದು.
ಎಸ್,
ಅವಾಗ ಹತ್ತು ಸಾವಿರ ರೂಪಾಯಿ ಇದ್ರೆ ಸಂಸಾರ ಹೋಗೋದು, ಮಕ್ಳ ಫೀಸು, ಮನೆ ರೇಷನ್ನು ಎಲ್ಲ ಬರೋದು.
ಹೌದು.
ಈಗ ಇಪ್ಪತ್ತು ಸಾವಿರ ರೇಷನ್ನೇ ಬರಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ರು ರೇಷನ್ ಎಲ್ಲಿ ಹೋಗ್ತದೋ ಅದು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಮಿನಿಮಮ್. ಗಂಡ ಹೆಂಡತಿ ಮಾಡ್ತೀನಿ ಸಂಸಾರ ಅಂದ್ರೆ ಏನಿಲ್ಲ, ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ಬೇಕೇ ಬೇಕು.
ಮನೆ ಬಾ ಬೆಂಗಳೂರು ಮನೆ ಬಾಡಿಗೆನೆ ನಿಮ್ಗೆ ಒಂದ್ ಬಿ ಎಚ್ ಕೆ ಮನೆ ಒಂದ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇದೆ.
ಹಾ, ಇದು ಬಿಟ್ಟು ಮನೆ ಬಿಟ್ಟು ಬರ್ರಿ ಸಂಸಾರ ಖರ್ಚಿಗೆ ಹದಿನೈದು ಸಾವಿರ ಗಂಡ ಹೆಂಡತಿ ಸಂಸಾರ ಮಾಡಿದ್ರೆ.
ಹಾ, ಬೇಕು
ಇಲ್ಲ ಅಂದ್ರೆ ಜಾಸ್ತಿ ಅಂದ್ರೆ ಇಪ್ಪತ್ತೈದು ಸಾವಿರಕ್ಕೆ ಹೋಗುತ್ತೆ.
ನಿಜ. ಹೌದು.
ನಮ್ದ್ರಲ್ಲಿ ಇಡ್ತದಲ್ಲಿ ನಾವ್ ಎಷ್ಟು ಇಡ್ತಾ ಮಾಡಿ ಮಾಡ್ತೀವೋ ಅದು ಸಂಸಾರ.
ಆಯ್ತಾ? ಅಲ್ಲಿ ಇರ್ತದಲ್ಲಿ ಮಾಡ್ಕೊಂಡು ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ ಮಕ್ಕಳು ಓದಿಸಿದ್ವಿ. ಒಂಥರ ಏನೋ ಖುಷಿ ಆಗುತ್ತೆ. ಅವಾಗಲ್ದೆಲ್ಲ ಬರಲ್ಲ ಬಿಡಿ, ಇವಾಗೆಲ್ಲ ಈಗೆಲ್ಲ ಕಲಿಯುಗ ಬಂದೈತೆ, ಈಗ ಆ ಸಾಫ್ಟ್ವೇರ್ ಕಂಪ್ನಿಗಳು ಬಂತು, ಎಲ್ಲ ಚೆನ್ನಾಗಿದೆ, ಎಲ್ಲ ಜಾಸ್ತಿನೇ, ಯಾವ್ದು ಕಮ್ಮಿ ಇದೆ?
ಸಂಬಳ ಜಾಸ್ತಿ ಅಂದ್ರು ಅದು ತಕ್ಕನಾಗೇನೆ ಬೆಲೆಗಳು ಹಂಗೆ ಜಾಸ್ತಿ ಆಗಿದೆ.
ಹಾ, ಬೆಲೆಗಳು ಹಂಗೆ ಇದೆ. ಅವಾಗ ನಾನು ಮದುವೆ ಬಂದಾಗ ಈ ಎರಡು ರೂಪಾಯಿ ಕೆ ಜಿ ಟೊಮೆಟೊ ಆಯ್ತಾ, ಐದು ರೂಪಾಯಿ ಈರುಳ್ಳಿ ಕೆ ಜಿ ಐದು ರೂಪಾಯಿ ಏನಾದ್ರು, ನಾಲ್ಕು ರೂಪಾಯಿ ನಾನೇ ತಂದಿದ್ದೀನಿ.
ನಿಜ. ಹ್ಮ್ ಹ್ಮ್ ಹ್ಮ್
ಹ್ಞೂ, ತೊಗರಿಬೇಳೆ ಆರು ರೂಪಾಯೋ ಏನೋ ನಾನು ಸಂಸಾರ ಆಗ್ತಕ್ಕ ಒಂದು ಕೆ ಜಿ ತೊಗರಿಬೇಳೆ ಆರು ರೂಪಾಯಿ ಏಳು ರೂಪಾಯಿ ಏನೋ ಇತ್ತು ಅನ್ಸತ್ತೆ. ಇವಾಗ ಹಂಗೆ ಇತ್ರಾ? ಏಳು ಎಂಟು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರಾ? ಇಲ್ಲ, ಈಗ ಹಂಗೆ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು.
ನಮ್ಮ ಸಂಸಾರನೂ ಅಷ್ಟೇ ಚೆನ್ನಾಗಿದೆ, ಆಶೀರ್ವಾದ ಮಾಡಿ ಎಲ್ಲರೂ.
ಹ್ಮ್ ಸೊ ಸಾಕು, ಇಷ್ಟು ಇಷ್ಟು ಕ್ವಶನ್ಸ್ ಆನ್ಸರ್ ಕೊಟ್ಟರೆ ಪಾಪ ನಾ ಮತ್ತೆ ಬೇಕಾದ್ರೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಂಗೆ ಇನ್ನಷ್ಟು ಕ್ವಶನ್ಸ್ ನ ಕೇಳಿ. ಪಾರ್ಟ್ ಟೂನು ಖಂಡಿತವಾಗ್ಲೂ ಆದಷ್ಟು ಬೇಗ ಮಾಡ್ತೀನಿ. ಆಂಟಿ ಮಾಡ್ತೀರಾ ಪಾರ್ಟ್ ಟೂನು?
ಹಾ, ಮಾಡೋಣ, ಅದಕ್ಕೇನಂತೆ ಮಾಡೋಣ ಬಿಡಮ್ಮ, ಅದೇನಂತೆ, ಅದೆಲ್ಲ ಏನಿಲ್ಲ, ಮಾಡೋಣ.
ಸೊ ಫ್ರೆಂಡ್ಸ್
ನಾ ಫ್ರೀ, ನಮ್ಮ ಅಮ್ಮಗ ಫ್ರೀ ಕೊಟ್ರೆ ಸಾಕು, ಇಬ್ರು ಅತ್ತೆ ಸೊಸೆ ಹಿಂಗ್ ಕುತ್ಕೊಂಡು ಎರಡು ಅವರ್ ಅಲ್ಲ, ಒನ್ ಅವರ್ ಅಲ್ಲ, ಎರಡು ಅವರ್ ಬೇಕಾದ್ರೆ ಮಾತಾಡ್ತೀವಿ ನಿಮ್ಮ ಹತ್ರ ಎಲ್ಲ, ಆಯ್ತಾ?
ಸಾಕು, ಮಾಡ್ತೀನಿ ಮಾಡ್ತೀರಿ. ಎಸ್.
ಅದು ಖುಷಿ ಆಯ್ತು ನಿಮ್ಮನ್ನೆಲ್ಲ ನಾವು ನೋಡ್ತಾ ಇದ್ವಿ ಕಮೆಂಟ್ಸ್, ನಿಮ್ಮನ್ನೆಲ್ಲ ನೋಡ್ಬೇಕು ನಾವು, ಎಲ್ಲ ಸಿಕ್ತಾಗೆಲ್ಲ ಕಾಣಿಸ್ರಿ, ನೋಡ್ರಿ, ನಮ್ಮನ್ನ ಮಾತಾಡ್ಸ್ರಿ, ಸಬ್ಸ್ಕ್ರೈಬ್ ಆಗಿ ನೀವು ದಯವಿಟ್ಟು ಎಲ್ಲರೂ ಆಗಿ ಸಬ್ಸ್ಕ್ರೈಬ್ ಆಗಿ ನಮಗೆಲ್ಲ ಆಶೀರ್ವಾದ ಮಾಡಿ.
ಸೊ ಮತ್ತೆ ಮಾತಾಡ್ಸ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ ಅಷ್ಟೇ.
ಅದೇ ಹೇಳಿದ್ನಲ್ಲ, ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗ್ಲಿ.
ಶುಭಾಶಯಗಳು. ಎಸ್.
ಹಾಂ, okay okay,
okay, so friends, ಇಲ್ಲಿಗೆ ಒಂದು ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ನಮ್ಮ ಮತ್ತೆ ಹೇಳಿದಂಗೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿ ತನಕ ಬಾಯ್.
ಬಾಯ್. ಎಲ್ಲರೂ ಲೈಕ್ ಕೊಡಿ.
Thank you aunty.
Okay ಅಮ್ಮ, ಓಕೆ.